ಅಂತ ಹೇಳ್ಬೋದು. ಯಾಕೆಂದ್ರೆ ನಮ್ಗೆ ಒಬ್ಬ ಸದ್ಗುರುವಿನ ಮಾರ್ಗದರ್ಶನ ಸಿಕ್ಕಿದೆ. ಹ್ಮ್ ಯಾಕೆಂದ್ರೆ ಈ ಸದ್ಗುರುವಿನ ಮಾರ್ಗದರ್ಶನ ಶ್ರೀಲ ಪ್ರಭುಪಾದರು ನಮ್ಗೆ ಪ್ರಪಂಚದಾದ್ಯಂತ ಎಲ್ಲರಿಗೂ ಸದ್ಗುರುಗಳಾಗಿ ನಮ್ಗೆ ಈ ಒಂದು ಮಾರ್ಗದರ್ಶನವನ್ನ ಕೊಡ್ತಾ ಇದ್ದಾರೆ. ಇಂಥ ಒಂದು ಮಾರ್ಗದರ್ಶನವನ್ನ ನಾವು ಪಡ್ಕೊಂಡಿರ್ತಕ್ಕಂಥ ನಿಜವಾಗ್ಲೂ ನಮ್ಮ ಜೀವನನೇ ಧನ್ಯ. ಆ ನಮ್ಮ ಒಂದು ಮನುಷ್ಯ ಜನ್ಮನೂ ಧನ್ಯ, ನಾವು ಹುಟ್ಟಿದ್ದಕ್ಕೂ ಸಾರ್ಥಕ ಆಗ್ತಾ ಇದೆ. ನೋಡಿ, ನಾವು ಇವಾಗ ಆ ಕೆಲವು ಸಾರಿ ಶ್ರದ್ಧೆಯಿಂದ ಮಾಡದೇ ಇರ್ಬೋದು, ಶ್ರದ್ಧೆಯಿಂದ ಮಾಡದೇ ಇದ್ರೂ ಕೂಡ ನಮ್ಗೆ ಇದರಿಂದ ಫಲ ಸಿಗ್ತಾ ಇದೆ, ಇದರಿಂದ ನಮ್ಗೆ ಆ, ಅನುಭವ ಬರ್ತಾ ಇದೆ. ಓ, ಇದು ಎಷ್ಟು ಚೆನ್ನಾಗಿದೆ. ಹಾ ನಮ್ಗೆ ಇಷ್ಟ ಇಲ್ಲದೆ ಮಾಡಿದ್ರು ಕೂಡ ಯಾರೋ ಬಲವಂತಕ್ಕೋಸ್ಕರ ನಾವು ಸೇರ್ಕೊಂಡ್ವಿರಿ ಇಸ್ಕಾನಲ್ಲಿ, ಈ ರೀತಿ ನಾನು ಜಪ ಮಾಡ್ ಮಾಡೋದಕ್ಕೆ ಸೇರ್ಕೊಂಡೆ, ಆಮೇಲೆ ಈ ತರ ಇಸ್ಕಾನ್ ಮಾರ್ಗದರ್ಶನ ತಗೋತಾ ಇದ್ದೀನಿ ಅನ್ಕೊಂಡು ನಾವು ಆ, ಮನಸ್ಸಲ್ಲಿ ಕೆಲವು ಸಾರಿ ನೊಂದ್ಕೋಬಹುದು, ಅಯ್ಯೋ ಇಸ್ಕಾನ್ಗೆ ಸೇರ್ಕೊಂಡ್ಬಿಟ್ಟು. ಕೆಲವ್ರು ಹೇಳ್ತಾರೆ ಇಸ್ಕಾನ್ಗೆಲ್ಲ ಸೇರ್ಕೊಂಡ್ಬಿಟ್ರೆ ಎಲ್ಲ ಮನೆ ಮಠ ಎಲ್ಲ ಬಿಟ್ಬಿಡ್ತಾರೆ, ಜೀವನ ಎಲ್ಲ ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ, ಹಾ ಅದು ಸೇರ್ಕೊಂಡ್ಬಿಟ್ರೆ ಇವ್ರು ಲೈಫೇ ಇವ್ರಿಗೆ ಏನು ಎಂಜಾಯ್ ಮಾಡಕ್ ಬರಲ್ಲ ಅನ್ನೋ ತರ ಏನು ಶತದಡ್ರು ಅಂತ ತಿಳ್ಕೊಂಡ್ಬಿಡ್ತಾರೆ. ಆ ರಿಲೇಷನ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಆ ನಮ್ಮ ಉದ್ಯೋಗ ಮಾಡತ್ತ ಮಾಡ್ತಕ್ಕಂಥ ಜಾಗದಲ್ಲಿ ಇರ್ಬೋದು, ಅಕ್ಕಪಕ್ಕದಲ್ಲಿ ಇರ್ಬೋದು. ಇದನ್ನ ಅರ್ಥ ಮಾಡ್ಕೊಳ್ದಿರೋ ವ್ಯಕ್ತಿಗಳು ಏನ್ ಮಾಡ್ತಾರೆ, ನಮ್ಮನ್ನ ಮೂರ್ಖರು ಅಂತ ಕೂಡ ಹೇಳ್ತಾರೆ. ಆದ್ರೆ ಅಕಸ್ಮಾತ್ ಆಗಿ ಯಾರೋ ಒಬ್ರು ಭಕ್ತರು, ಇಸ್ಕಾನ್ ಭಕ್ತರು ನಮ್ಮನ್ನ ಬಲವಂತವಾಗಿ ಕರ್ಕೊಂಡೋಗಿರ್ತಾರೋ, ಅಥವಾ ಸುಮ್ನೆ ಏನೋ ಬನ್ರಿ ನಮ್ಮ ಜೊತೆ ಇಷ್ಟು ಚೆನ್ನಾಗಿದೆ ನಮ್ ಸಂಘ ತಗೊಳ್ಳಿ ಅಂತ ಕರ್ಕೊಂಡೋಗಿರ್ತಾರೋ, ಅಥವಾ ಅಣ್ಣ ತಮ್ಮಂದಿರು ಕರ್ಕೊಂಡೋಗಿರ್ತಾರೋ, ಅಕ್ಕ ತಂಗಿಯರು ಕರ್ಕೊಂಡೋಗಿರ್ತಾರೋ, ಅಥವಾ ತಂದೆ ತಾಯಿಗಳು ಮಕ್ಕಳನ್ನ ಕರ್ಕೊಂಡೋಗಿರ್ತಾರೋ, ಅಥವಾ ಮಕ್ಕಳು ತಂದೆ ತಾಯಿಗಳನ್ನ ಕರ್ಕೊಂಡೋಗಿರ್ತಾರೋ, ಯಾರೋ ಒಬ್ರು ಮೂಲಕ ಹೋಗಿ ಇಸ್ಕಾನ್ ನೀವು ನೀವು ನಾವೆಲ್ಲ ಸೇರ್ಕೊಂಡಿದೀವಿ ಅಲ್ವಾ. ಇದರಿಂದ ನಮ್ಗೆ ಎಷ್ಟು ಅನುಭವ ಇದುವರೆಗೂ ಪಡ್ಕೊಂಡಿರೋ ನಿಮಗೂ ಗೊತ್ತು, ನನಗೂ ಗೊತ್ತು. ಹೀಗಾಗಿ ಪ್ರತಿಯೊಬ್ರು ಈ ಒಂದು ಅನುಭವದಿಂದ ನಾವ್ ಏನ್ ತಿಳ್ಕೊತಾ ಇದೀವಿ, ಸರಿಯಾದ ಮಾರ್ಗದರ್ಶನವನ್ನ ತಿಳ್ಕೊತಾ ಇದೀವಿ. ನಮ್ಗೆ ನಿಜವಾದ ಗುರುಗಳು ಸಿಕ್ಕಿದ್ದಾರೆ, ಶ್ರೀಲ ಪ್ರಭುಪಾದರು ಸಿಕ್ಕಿದ್ದಾರೆ. ಆ ಶ್ರೀಲ ಪ್ರಭುಪಾದರ ಒಂದು ಸಂಘದಿಂದ, ಅವರ ಶಿಷ್ಯರಿಂದ ನಮ್ಮ ಒಂದು ಮಾರ್ಗದರ್ಶನ ಬರ್ತಾ ಇದೆ. ಪ್ರಭುಪಾದರ ಶಿಷ್ಯರು, ಆ ಎಲ್ಲ ಮಹಾರಾಜರುಗಳು ನಮ್ಗೆ ಈ ಒಂದು ಮಾರ್ಗದರ್ಶನವನ್ನ ಕೊಡ್ತಾ ಇದ್ದಾರೆ. ಎಲ್ಲ ಭಕ್ತರು ವೈಷ್ಣವರು ನಮ್ಗೆ ಮಾರ್ಗದರ್ಶನವನ್ನ ಕೊಡ್ತಾ ಇದ್ದಾರೆ. ಆ ಇಂಥ ಒಂದು ಮಾರ್ಗದರ್ಶನ ನಮ್ಗೆ ಸಿಕ್ಕಿರೋದು ಅಂದ್ರೆ ನಿಜವಾಗ್ಲೂ ನಮ್ಮ ಜೀವನ ಸಾರ್ಥಕ ಆಗ್ತಾ ಇದೆ, ನಮ್ಮ ಜೀವನ ಧನ್ಯ ಆಗ್ತಾ ಇದೆ, ಆ ನಮ್ಮ ಜ್ಞಾನ ನಿಜವಾದ ಜ್ಞಾನ ಆಗ್ತಾ ಇದೆ, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಆ ಕತ್ತಲು ಮಾಯ ಆಗ್ತಾ ಇದೆ, ದಿನೇ ದಿನೇ ಅದು ದೂರ ಆಗ್ತಾ ಇದೆ, ಬೆಳಕು ನಮ್ಮಲ್ಲಿ ಬರ್ತಾ ಇದೆ ಅಲ್ವಾ. ಇದರಿಂದ ನಾವೇನ್ ಮಾಡ್ಬೇಕು, ಇಂಥ ಒಂದು ಸನ್ಮಾರ್ಗವನ್ನ ಕಂಡಿರ್ತಕ್ಕಂಥ ಗುರುಗಳನ್ನ ನಾವು ಭೇಟಿ ಮಾಡ್ಬೇಕು. ಅವರ ಮಾರ್ಗದರ್ಶನದಲ್ಲಿ ನಾವು ಕೃಷ್ಣ ಪ್ರಜ್ಞೆಯನ್ನ ಮಾಡ್ಬೇಕು. ಸುಮ್ನೆ ನಮ್ಮ ಮನಸ್ಸು ಬಂದಂಗ್ ಮಾಡೋದಲ್ಲ. ಕೃಷ್ಣ ಪ್ರಜ್ಞೆ ನಾನು ಮಾಡ್ತೀನಿ ಅಂತ ಹೇಳಿ ಅವ್ರು ಹೇಳೋ ಹೇಳಿದ್ರು ಜಪ ಮಾಡಿದ್ರೆ ಜಪ ಮಾಡ್ತಾ ಇದ್ದೀನಿ ಅಷ್ಟೇ, ಅದ್ರಲ್ಲಿ ಶ್ರದ್ಧೆ ಇಟ್ಟಿರೋದಿಲ್ಲ. ಹ್ಮ್ ಪುಸ್ತಕ ಓದ್ಬೇಕು ಅಂತಾರೆ, ಓದ್ತೀನಿ, ಅದ್ರಲ್ಲಿ ಶ್ರದ್ಧೆ ಇಟ್ಟಿರೋದಿಲ್ಲ. ಇಸ್ಕಾನ್ ಕಾರ್ಯಕ್ರಮ ಬೆಳಿಗ್ಗೆ ಎದ್ದು ಅಟೆಂಡ್ ಮಾಡ್ಬೇಕು ಅಂತೀನಿ, ಆದ್ರೆ ಅದರಲ್ಲಿ ಶ್ರದ್ಧೆ ಇರಲ್ಲ. ಏನಪ್ಪಾ ಮಾಡೋದು, ಸೇರ್ಕೊಂಡ್ಬಿಟ್ಟಿದೀನಿ, ಗ್ರೂಪ್ ಅಲ್ಲಿ ನಮ್ಮ ಹೆಸರು ಹಾಕೊಂಡ್ಬಿಟ್ಟಿದ್ದಾರೆ, ನಮ್ ಮರ್ಯಾದೆ ಹೋಗುತ್ತೆ, ಏನಪ್ಪಾ ಇವ್ರು ಬರ್ತಾನೆ ಇಲ್ಲ ಅಂತಾರೆ. ಆಮೇಲೆ ಬೇರೆ ಭಕ್ತರು ಕೇಳ್ತಾರೆ, ಹಾ ನೀವ್ ಯಾಕೆ ಬಂದಿಲ್ಲ, ನೀವ್ ಯಾಕೆ ಬಂದಿಲ್ಲ ಅಂತ. ಆ ಎಲ್ಲ ಆ ಆಯೋ ಆಯೋಜಕರು ಆಯೋಜಕರು ಸಹ ಫೋನ್ ಮಾಡಿ ಹೇಳ್ತಾರೆ, ಇದಕ್ಕೆಲ್ಲ ಮಾನ ಮರ್ಯಾದೆ ಹೋಗುತ್ತಲ್ಲಪ್ಪ ಅಂತ ಬಲವಂತಕ್ಕೆ ನೀವು ಕೂತ್ಕೊಂಡ್ರು ಕೂಡ ಇಲ್ಲಿ ಏನಾಗುತ್ತೆ, ಪ್ರಯೋಜನ ಇದೆ.
ಉಳಿದಿದ್ದೆಲ್ಲ ನೀವ್ ಏನೇ ಮಾಡಿದ್ರು, ಯಾವುದೇ ದೇವತೆಗಳು ದೇವತೆ ದೇವಿ ದೇವತಾ ಪೂಜೆ ಮಾಡಿರಿ, ಯಾವುದೇ ದಾನ ಧರ್ಮ ಮಾಡಿರಿ, ಶಾಲೆ ಕಟ್ಟಡ ಕಟ್ಟಡ ಕಟ್ಟಿ ಕೊಡಿ, ಆ ವಿದ್ಯಾದಾನ ಮಾಡಿ, ಅನ್ನದಾನ ಮಾಡಿ, ಅಥವಾ ಒಂದು ಸ ಛತ್ರವನ್ನ ಕಟ್ಸಿ ಫ್ರೀಯಾಗಿ ನೀವು ಎಲ್ಲರಿಗೂ ಉಳ್ಕೊಳ್ಳೋಕೆ ಜಾಗ ಮಾಡ್ಕೊಡಿ, ಅಥವಾ ನೀವು ಆ ಪ್ರತಿನಿತ್ಯ ನೀವು ಆ ಭಿಕ್ಷುಕರಿಗಾಗ್ಲಿ ಅಥವಾ ಯಾರಿಗೊಬ್ರು ಕೇಳ್ ದಾನ ಕೇಳಿದವ್ರಿಗೆ ದಾನವನ್ನ ಕೊಡ್ತಾರೆ, ಏನೇ ಮಾಡಿ, ಯಾವುದೇ ಮಾಡಿದ್ರು ಅದೆಲ್ಲ ಏನಾಗ್ತದೆ, ನಿರರ್ಥಕವಾಗ್ತಾ ಇದೆ, ತಾತ್ಕಾಲಿಕವಾಗ್ತಾ ಇದೆ, ಅಶಾಶ್ವತವಾದದ್ದಾಗ್ತಾ ಇದೆ. ಯಾಕೆ? ಈ ದೇಹ ಇರೋವರೆಗೂ, ಈ ಮನುಷ್ಯ ಜನ್ಮ, ಈ ಒಂದು ಜನ್ಮದಲ್ಲಿ ಇರೋವರೆಗೂ ಅಷ್ಟೇ ಅದು ಬರುತ್ತೆ. ಹಾ ಇಂಥವ್ರು ಈ ತರ ದಾನ ಮಾಡಿದ್ರಪ್ಪ, ಇಂಥವ್ರು ಸ್ಕೂಲ್ ಕಟ್ಸಿದ್ರು, ಇಂಥವ್ರು ಶಾಲೆ ಇದು ಚಿತ್ರ ಕಟ್ಸಿದಾರೆ, ಇಂಥವ್ರು ಅನ್ನದಾನ ಮಾಡ್ತಾ ಇದ್ರು, ಇಂಥವ್ರು ಈ ತರ ಕಾರ್ಯಕ್ರಮ ಮಾಡ್ತಾ ಇದ್ರು, ಒಂದು ಒಳ್ಳೆ ಮಾರ್ಗದರ್ಶನ ಕೊಡ್ತಾ ಇದ್ರು ಅಂತ ಹೇಳ್ತಾರಷ್ಟೇ. ಅದು ತಾತ್ಕಾಲಿಕ. ಶಾಶ್ವತವಾಗಿ ನಿಮ್ಗೆ ಇದರ ಫಲ ಸಿಗ್ಬೇಕು ಅಂತಂದ್ರೆ ಕೃಷ್ಣನನ್ನೇ ಪೂಜೆ ಮಾಡ್ಬೇಕು, ಕೃಷ್ಣನ ಕುರಿತು ನಾವು ತಪಸ್ಸನ್ನ ಮಾಡ್ಬೇಕು, ಕೃಷ್ಣನಿಗೆ ಸಂಬಂಧಪಟ್ಟ ದಾನವನ್ನ ಕೊಡ್ಬೇಕು. ಹೇಗಪ್ಪ ಇದು? ಕೃಷ್ಣನ ಒಂದು ನಾಮ ಜಪವನ್ನ ಮಾಡೋದು, ಸಂಕೀರ್ತನೆ ಮಾಡೋದು, ಆ ಸಂಘದಲ್ಲಿರೋದು, ಮತ್ತೆ ಆ ಕೃಷ್ಣನ ಸಂಬಂಧಪಟ್ಟಂತ ಕಾರ್ಯಚಟುವಟಿಕೆಗಳಿಗೆ ನಮ್ಮ ಹಣವನ್ನ ಉಪಯೋಗಿಸೋದು. ಆ ನಮ್ಗೆ ಉಪಯೋಗ್ಸಕ್ ಬರಲ್ವಾ? ಆ ಸಂಸ್ಥೆಯಲ್ಲಿ ಇರ್ತಕ್ಕಂತ ಹಿರಿಯ ಗುರುಗಳಿಗೆ, ಆ ಆ ಸಂಸ್ಥೆಗೆ ನಾವು ಹಣವನ್ನು ಕೊಟ್ರೆ ಅವ್ರು ಅದನ್ನು ಉಪಯೋಗಿಸ್ತಾರೆ. ಅಷ್ಟೇ ನಾವು ಮಾಡ್ಬೇಕಾಗಿರೋದು. ಈ ರೀತಿಯಾಗಿ ಕೃಷ್ಣನಿಗೆ ಸಂಬಂಧಪಟ್ಟಂತ ಕಾರ್ಯಗಳ ಚಟುವಟಿಕೆಯಲ್ಲಿ ನಾವು ಯಾವಾಗ ಈ ಒಂದು ಶ್ರದ್ಧೆಯನ್ನ ಇಟ್ಕೊಂಡು, ಶ್ರದ್ಧೆ ಇಟ್ಕೊಳ್ದೆ ಮಾಡಿದ್ರೇನೆ ಫಲ ಬರುತ್ತೆ ಅಂದ್ಮೇಲೆ ಶ್ರದ್ಧೆ ಇಟ್ಕೊಂಡು ಮಾಡಿದ್ರೆ ಇನ್ನೆಷ್ಟು ಫಲ ಬರಲ್ಲ ಅಲ್ವಾ? ಆದ್ರಿಂದ ಈ ಶ್ರದ್ಧೆಯನ್ನ ನಾವು ಇಟ್ಕೊಂಡು ಕೃಷ್ಣ ಪ್ರಜ್ಞೆಯಲ್ಲಿ ನಾವು ಈ ಕಾರ್ಯವನ್ನ ಮಾಡಿದ್ರೆ, ಆ ಸದ್ಮಾರ್ಗ ಸದ್ಗುರುಗಳ ಮಾರ್ಗದರ್ಶನದಿಂದ ನಾವು ಮಾಡಿದ್ರೆ, ನೋಡಿ ನಮ್ಗೆ ಶ್ರೀಲ ಪ್ರಭುಪಾದರು ಭಗವದ್ಗೀತಾ ಕೊಟ್ಟಿದ್ದಾರೆ, ಸಣ್ಣ ಸಣ್ಣ ಪುಸ್ತಕಗಳನ್ನ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ? ಅವರು ಆ ಪುಸ್ತಕಗಳ ಮೂಲಕ ನಮ್ಗೆ ಮಾರ್ಗದರ್ಶನ ಸಿಗ್ತಾ ಇದೆ. ಆ ಪ್ರತಿಯೊಂದು ಪುಸ್ತಕನು, ಪ್ರತಿಯೊಂದು ಹಾಳೆಯಲ್ಲೂ, ಪ್ರತಿಯೊಂದು ಪದದಲ್ಲೂ, ಪ್ರತಿಯೊಂದು ಸಾಲಿನಲ್ಲೂ ಕೂಡ ನಮ್ಗೆ ಬಹಳ ಮಹತ್ವಕರವಾದ ಒಂದು ಆ ನುಡಿಗಳು ಅಲ್ಲಿದೆ. ಆ ನುಡಿಗಳನ್ನ ನಾವು ಓದಿ ಅರ್ಥ ಮಾಡ್ಕೊಂಡ್ರೆ ಸಾಕು, ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಇದೇ ನಿಜವಾದ ಮಾರ್ಗದರ್ಶನ. ಇಂಥ ಮಾರ್ಗದರ್ಶನವನ್ನ ನಾವು ಪಡ್ಕೊಂಡಾಗ, ನಾವು ಅದನ್ನ ಮಾಡ್ಕೊಂಡು ಕೃಷ್ಣ ಪ್ರಜ್ಞೆಯಲ್ಲಿ ಕಾರ್ಯ ಮಾಡಿದಾಗ ಏನಾಗುತ್ತೆ? ಯಶಸ್ಸುಗಳನ್ನ ಯಶಸ್ಸನ್ನ ನಾವು ಗಳಿಸಬಹುದು. ಇಲ್ಲಿ ಹೇಳ್ತಾರೆ, ಸಕಲ ಕಾರ್ಯಗಳಲ್ಲಿ ಯಶಸ್ಸು ಗಳಿಸಲು ಇದೇ ಮಾರ್ಗವಾಗಿದೆ. ಹ್ಮ್ ಪ್ರಾರಂಭದಿಂದಲೂ ಸದ್ಗುರುವಿನ ಮಾರ್ಗದರ್ಶನದಲ್ಲಿ ಕೃಷ್ಣ ಪ್ರಜ್ಞೆಯಿಂದ ಕೆಲಸ ಮಾಡುವುದು ಸಕಲ ಕಾರ್ಯಗಳಲ್ಲಿ ಯಶಸ್ಸು ಗಳಿಸಲು ಮಾರ್ಗವಾಗಿದೆ. ನೋಡಿ, ಪ್ರಾರಂಭದಿಂದಲೂ ಈ ಮಾರ್ಗದರ್ಶನ ಸಿಗ್ತಾ ಇದೆ. ಹಾ ನಮ್ಗೆ ನಾವೇನು ಶ್ರೀಲ ಪ್ರಭುಪಾದನ ಒಂದೇ ಸರಿ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲೇ ನೋಡ್ತೀವಾ? ನೋಡಕ್ಕಾಗತ್ತಾ? ಇಲ್ಲ. ಯಾರೋ ಒಬ್ರು ಅವರ ಒಂದು ಅನುಯಾಯಿಗಳು, ಅವರ ಭಕ್ತರು, ಅವರನ್ನ ಅನುಸರಿಸ್ತಾ ಇರತಕ್ಕಂಥ ಭಕ್ತರು ನಮ್ಮನ್ನ ಭೇಟಿ ಮಾಡ್ತಾರೆ, ಮಾಡಿ ನಮ್ಗೆ ಆ ಮಾರ್ಗದರ್ಶನ ಕೊಡ್ತಾರೆ. ಅವ್ರ ಮೂಲಕ ಶ್ರೀಲ ಪ್ರಭುಪಾದರು ನಮ್ಗೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಆ ನಮ್ಮ ಯಾರೇ ಆಗಿರ್ಬೋದು ಆ ವ್ಯಕ್ತಿಗಳು, ಆ ಸ್ನೇಹಿತರಾಗಿರ್ಬೋದು, ದಾರಿ ಹೋಕರಾಗಿರ್ಬೋದು, ಅಥವಾ ದೇವಸ್ಥಾನದ ಆ ಕಾರ್ಯದರ್ಶಿಗಳಾಗಿರ್ಬೋದು, ಅಥವಾ ದೇವಸ್ಥಾನದಲ್ಲಿ ಬರ್ತಕ್ಕಂತ ಇತರೆ ಭಕ್ತರಾಗಿರ್ಬೋದು, ಮನೇಲಿರ್ತಕ್ಕಂಥ ಅಣ್ಣ ತಮ್ಮ ಅಕ್ಕ ತಂಗಿ, ಅಥವಾ ಯಾರೇ ಆಗಿರ್ಬೋದು, ಚಿಕ್ಕವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಅಥವಾ ಯಾರೋ ಒಬ್ಬ ಸ್ನೇಹಿತರಾಗಿರ್ಬೋದು, ಸಹಪಾಠಿಗಳಾಗಿರ್ಬೋದು, ಅಥವಾ ನಮ್ ಜೊತೆ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಸಹೋದ್ಯೋಗಿಗಳಾಗಿರ್ಬೋದು, ಯಾರೋ ಒಬ್ರು ಏನಾಗ್ತಾ ಇದಾರೆ, ಮಾರ್ಗದರ್ಶಕನಾಗ್ತಾ ಆಗ್ತಾ ಇದ್ದಾರೆ. ಯಾರ ಮೂಲಕ? ಶ್ರೀಲ ಪ್ರಭುಪಾದರ ಮೂಲಕ. ಆದ್ರಿಂದ ಈ ಮಾರ್ಗ ಎಂತದ್ದು ಬಹಳ ಅತ್ಯುತ್ತಮವಾದ ಒಂದು ಸದ್ಗುರುವಿನ ಮಾರ್ಗ ನಮ್ಗೆ ಸಿಗ್ತಾ ಇದೆ. ಆ ಒಂದು ಮಾರ್ಗದಿಂದ ನಾವು ಕೃಷ್ಣ ಪ್ರಜ್ಞೆಯನ್ನ ಮಾಡಿದ್ರೆ ಖಂಡಿತವಾಗೂ ನಾವು ಯಶವನ್ನು ಎಲ್ಲಾ ಕಾರ್ಯಗಳಲ್ಲಿ, ಸಕಲ ಕಾರ್ಯಗಳಲ್ಲಿ ಅಂತ ಹೇಳ್ತಾ ಇದ್ದಾರೆ, ಹಾ ಯಶಸ್ಸುಗಳನ್ನು ಗಳಿಸ ಗಳಿಸಲು ಇದು ಮಾರ್ಗವಾಗಿದೆ. ಹ್ಮ್ ಬದ್ಧ ಸ್ಥಿತಿಯಲ್ಲಿ ಜನರು ದೇವತೆಗಳು, ಪ್ರೇತಗಳು ಮತ್ತು ಕುಬೇರನಂತಹ ಯಕ್ಷರ ಪೂಜೆಗೆ ಅರ್ಹರಾಗಿರುತ್ತಾರೆ. ನೋಡಿ, ಈ ಬದ್ಧ ಸ್ಥಿತಿಯಲ್ಲಿ ಇರ್ತಕ್ಕಂಥ ನಾವುಗಳು ನೋಡಿ, ನಾವು ಈಗಲೂ ಬದ್ಧ ಸ್ಥಿತಿಯಲ್ಲೇ ಇದೀವಿ, ಆದ್ರೆ ಅದರಿಂದ ಬಿಡುಗಡೆ ಆಗ್ತಾ ಇದೀವಿ, ಸ್ವಲ್ಪ ಸ್ವಲ್ಪನೇ ಬಿಡುಗಡೆ ಆಗ್ತಾ ಇದೀವಿ ನಾವು. ಅದು ನಿಮ್ಗೂ ನಮ್ಗೆ ಎಲ್ರಿಗೂ ಅನುಭವ ಆಗ್ತಾ ಇದೆ. ನಾನು ಬದ್ಧ ಸ್ಥಿತಿಯಲ್ಲಿ ಇದ್ದೀನಾ ಅಥವಾ ಭಕ್ತಿಯ ಒಂದು ಸ್ಥಿತಿಯಲ್ಲಿ ಬರ್ತಾ ಇದ್ದೀನಾ ಅಂತ ನೀವ್ ನೀವು ಮಾಡಿರ್ತಕ್ಕಂಥ ನಿಮ್ಮ ಸಾಧನೆಯಿಂದ ನಿಮ್ಮನ್ನ ನೀವೇ ಎಚ್ಚರಿಸ್ಕೋಬಹುದು, ನಿಮ್ಮನ್ನ ನೀವೇ ಪ್ರಶ್ನೆಗೆ ಮಾಡ್ಕೋಬಹುದು, ನಿಮ್ಮನ್ನ ನೀವೇ ಆ ಏನು ಆ ಟ್ಯಾಲಿ ಮಾಡ್ಕೋಬಹುದು, ಪರೀಕ್ಷೆ ಮಾಡ್ಕೋಬಹುದು. ಹ್ಮ್ ನಾನು ಎಷ್ಟು ಮಟ್ಟಿಗೆ ಆ ಬದ್ಧ ಸ್ಥಿತಿಯಿಂದ ಬಿಡುಗಡೆ ಆಗ್ತಾ ಇದ್ದೀನಿ, ಎಷ್ಟು ಮಟ್ಟಿಗೆ ನಾನು ಆ ಆಧ್ಯಾತ್ಮಿಕ ಸ್ಥಿತಿಗೆ ಬರ್ತಾ ಇದ್ದೀನಿ ಅಂತ ನೀವೇ ಹೇಳ್ಕೋಬಹುದು. ಬೇರೆ ಯಾರು ಬಂದು ನಿಮ್ಮನ್ನ ಪ್ರಶ್ನೆ ಮಾಡೋ ಹಾಗಿಲ್ಲ, ಕ್ವಶನ್ ಮಾಡೋ ಹಾಗಿಲ್ಲ, ನಿಮ್ಮನ್ನ ಪರೀಕ್ಷೆ ಮಾಡೋ ಹಾಗಿಲ್ಲ, ಎಲ್ಲವೂ ನಿಮ್ಮಲ್ಲೇ ಸಿಗುತ್ತೆ. ಹ್ಮ್ ಆದ್ರಿಂದ ಬದ್ಧ ಸ್ಥಿತಿಯಲ್ಲಿ ಜನರು ದೇವತೆಗಳನ್ನ ಪೂಜೆ ಮಾಡ್ತಾರೆ, ಮತ್ತೆ ಪ್ರೇತಗಳನ್ನ ಪೂಜೆ ಮಾಡ್ತಾರೆ, ಕುಬೇರನಂತಹ ಯಕ್ಷರನ್ನ ಪೂಜೆ ಮಾಡ್ತಾರೆ. ಈ ಪೂಜೆಗೆ ಅವರು ಅರ್ಹರಾಗಿರ್ತಾರೆ. ಸತ್ವಗುಣವು ರಾಜಸ ಮತ್ತು ತಾಮಸ ಗುಣಗಳಿಗಿಂತ ಉತ್ತಮವಾದದ್ದು. ಸತ್ವಗುಣದಲ್ಲಿ ಮಾಡಿದ್ರೆ ಏನಾಗುತ್ತೆ, ರಾಜಸ ಮತ್ತು ತಾಮಸ ಗುಣಗಳಿಗಿಂತ ಉತ್ತಮವಾಗಿರುತ್ತೆ ಅಂತ ಹೇಳ್ತಾರೆ. ಆದ್ರೆ ನೇರವಾಗಿ ಕೃಷ್ಣ ಪ್ರಜ್ಞೆಯನ್ನು ಅನುಸರಿಸುವವನು ಐಹಿಕ ಪ್ರಕೃತಿಯ ಮೂರು ಗುಣಗಳಿಗೂ ಅತೀತನಾಗುತ್ತಾನೆ. ನೋಡಿ, ಸತ್ವಗುಣ, ರಜೋಗುಣ, ತಮೋಗುಣ, ಅದರಲ್ಲಿ ಒಂದೊಂದು ಗುಣಗಳಲ್ಲಿ ಒಂದೊಂದು ರೀತಿ ನಮ್ಗೆ ಆ ಫಲ ನಮ್ಗೆ ಬರುತ್ತೆ ಅಂತ ಹಿಂದೆ ನಾವು ತಿಳ್ಕೊಂಡಿದೀವಿ. ಆದ್ರೆ ಈ ಮೂರು ಭಕ್ತ, ಕೃಷ್ಣ ಭಕ್ತನಾದವನು, ಕೃಷ್ಣ ಪ್ರಜ್ಞೆಯಲ್ಲಿ ಇರ್ತಕ್ಕಂಥವನು, ಶ್ರೀಲ ಪ್ರಭುಪಾದರ ಮಾರ್ಗದರ್ಶನ ತಗೊಳ್ತಾ ಇರೋನು, ಭಗವದ್ಗೀತೆಯ ಮಾರ್ಗದರ್ಶನ ತಗೊಳ್ತಾ ಇರೋನು, ಇಸ್ಕಾನ್ ಮುಖಾಂತರ ಯಾವ ಮಾರ್ಗದರ್ಶನ ತಗೊಳ್ತಾ ಇದ್ದಾರೆ, ಆ ವ್ಯಕ್ತಿ ಏನಾಗಿರ್ತಾನೆ, ಮೂರು ಗುಣಗಳಿಂದಲೂ ಅತೀತನಾಗುತ್ತಾನೆ. ಈ ಮೂರು ಗುಣಗಳನ್ನು ಬಿಟ್ಟು ಇನ್ನೊಂದು ಗುಣ ಇದೆ, ಶುದ್ಧ ಸತ್ವಗುಣ. ಅದನ್ನ ಬಿಟ್ಟು ಆ ಶುದ್ಧ ಸತ್ವಗುಣಕ್ಕೆ ಬರ್ತಾನೆ. ಹ್ಮ್ ಬ ಕ್ರಮೇಣ ಒಂದೊಂದಾಗಿ ಒಂದೊಂದಾಗಿ ಬರ್ತಾನೆ. ಕ್ರಮಕ್ರಮವಾಗಿ ಮೇಲೇರುವ ಪ್ರಕ್ರಿಯೆಯೊಂದು ಇದ್ದರೂ ಪರಿಶುದ್ಧ ಭಕ್ತರ ಸಹವಾಸದಲ್ಲಿ ಮನುಷ್ಯರು ನೇರವಾಗಿ ಕೃಷ್ಣ ಪ್ರಜ್ಞೆಯನ್ನು ಅನುಸರಿಸಿದರೆ, ಆ ರೀತಿ ನಾವು ಗುಣಗಳನ್ನ ಬದಲಾವಣೆ ಮಾಡ್ಕೋತಾ ಇರ್ತೀವಿ. ಹಿಂದಿನ ನಮ್ಮ ಗುಣಗಳನ್ನ ನಾವು ನೋಡ್ಕೊಂಡ್ರೆ ಈಗ ಎಷ್ಟೋ ಪರವಾಗಿಲ್ಲಪ್ಪ ಅಂತ ನಮ್ಗೆ ಮುಸುರಿ ಆಗುತ್ತೆ. ಆ ನೀರು ಸಮುದ್ರದಲ್ಲಿ ಮುಳುಗೋಗ್ತಾ ಇದ್ವಿ, ಹೇಗೋ ಒಂದ್ ಸ್ವಲ್ಪ ಉಸಿರಾಡೋಕೆ ಮೇಲೆ ಬಂದಿದ್ದೀನಪ್ಪ ಅನ್ಸುತ್ತೆ. ಹ್ಮ್ ಆ ರೀತಿ ಕ್ರಮಕ್ರಮವಾಗಿ ನಾವು ಇದ್ರು ಕೂಡ ಪರಿಶುದ್ಧ ಭಕ್ತರ ಸಹವಾಸ, ಯಾರು ಪರಿಶುದ್ಧ ಭಕ್ತರಾಗಿರ್ತಾರೆ ಅಂತವರ ಸಹವಾಸ ಹ್ಮ್ ಅಲ್ವಾ. ಈಗ ಶ್ರೀಲ ಶ್ರೀಲ ಪ್ರಭುಪಾದರು ಪರಿಶುದ್ಧ ಭಕ್ತರಾಗಿದ್ದಾರೆ, ಅವರ ಅನುಯಾಯಿಗಳು ಪರಿಶುದ್ಧ ಭಕ್ತರಾಗಿದ್ದಾರೆ. ಅವರ ಒಂದು ಸಹವಾಸದಿಂದ ನಾವು ಕೂಡ ಏನಾಗ್ತೀವಿ, ಪರಿಶುದ್ಧರಾಗ್ತೀವಿ, ಹಾಗೆ ಆಗ್ತೀವಿ ಆಗ್ತೀವಿ. ಹ್ಮ್ ಮನುಷ್ಯನು ನೇರವಾಗಿ ಕೃಷ್ಣ ಪ್ರಜ್ಞೆಯನ್ನು ಅನುಸರಿಸಿದರೆ ಅದೇ ಅತ್ಯುತ್ತಮ ಮಾರ್ಗ. ಇಂಥ ಒಂದು ಸಹವಾಸದಿಂದ, ಇಂಥ ಸಂಘದಿಂದ ಅನುಸರಿಸಿದ್ರೆ, ಆ ಕೃಷ್ಣ ಪ್ರಜ್ಞೆಯನ್ನು ಅನುಸರಿಸಿದಾಗ ಅದು ಉತ್ತಮ ಮಾರ್ಗ, ಅತ್ಯುತ್ತಮ ಮಾರ್ಗ ಅಂತ ಹೇಳ್ತಾರೆ. ಉತ್ತಮ ಮಾರ್ಗ ಅಲ್ಲ, ಅತ್ಯುತ್ತಮ ಮಾರ್ಗ. ಈ ಅಧ್ಯಾಯದಲ್ಲಿ ಅದನ್ನೇ ಮಾಡಬೇಕೆಂದು ಹೇಳಿದೆ. ಈ ಅಧ್ಯಾಯ ಪೂರ್ತಿ ಅದನ್ನೇ ಮಾಡಬೇಕು ಅಂತ ಹೇಳಿದೆ. ಹ್ಮ್ ಇದೇ ರೀತಿಯಲ್ಲಿ ಯಶಸ್ವಿಯಾಗಲು ಮನುಷ್ಯನು ಯೋಗ್ಯವಾದ ಗುರುವನ್ನು ಪಡೆದುಕೊಳ್ಳಬೇಕು. ಇದೇ ರೀತಿ ನಾವು ಯಶಸ್ವಿಯಾಗೋದಕ್ಕೆ ಒಬ್ಬ ಯೋಗ್ಯವಾದ ಗುರುಗಳನ್ನ ಪಡಿಬೇಕು ಅಲ್ವಾ. ಆದ್ರಿಂದ ಶ್ರೀಲ ಪ್ರಭುಪಾದರು ತಮ್ಮ ಶಿಷ್ಯರನ್ನ ಬೇಕಾದಷ್ಟು ತೊಂಬತ್ತೆಂಟಕ್ಕೂ ಹೆಚ್ಚಿನ ಶಿಷ್ಯರನ್ನ ಅವರು ಆ ಕಳಿಸಿದ್ದಾರೆ ನಮಗಾಗಿ. ಆ ಯಾಕೆಂದ್ರೆ ನಾವು ಸದ್ಗುರುಗಳನ್ನ ನಾವು ಭೇಟಿ ಮಾಡ್ಬೇಕು, ಅವರಿಂದ ದೀಕ್ಷೆ ತಗೋಬೇಕು, ಅವರಿಂದ ನಮ್ಮ ಜನ್ಮವನ್ನ ಸಾರ್ಥಕ ಪಡಿಸ್ಕೋಬೇಕು ಅಲ್ವಾ. ನಮ್ಮ ಇಸ್ಕಾನಲ್ಲಿ ಆ ಸ ಗುರುಗಳ ಶ್ರೀಲ ಪ್ರಭುಪಾದರು ತೊಂಬತ್ತೆಂಟಕ್ಕೂ ಹೆಚ್ಚಿನ ಗುರುಗಳನ್ನ ಅವರು ನಮ್ಗೆ ಕಳಿಸ್ಕೊಟ್ಟಿದ್ದಾರೆ. ಆ ಎಲ್ಲಾ ರೀತಿ ಯಾವುದೇ ಮಹಾರಾಜರ ಮೂಲಕ ನಾವು ಆ ದೀಕ್ಷೆಯನ್ನ ತಗೋಬಹುದು. ಆ ಎಷ್ಟೊಂದು ಜನ ಮಹಾರಾಜರಿದ್ದಾರೆ. ದೇವಸ್ಥಾನಕ್ಕೆ ಹೋದಾಗ ಒಂದೊಂದ್ ಸಾರಿ ಒಬ್ಬೊಬ್ರು ಬರ್ತಾರೆ, ಅವ್ರವ್ರು ಬಂದಾಗ ನಮ್ಗೆಲ್ಲ ಕ್ಲಾಸ್ ಕೊಡ್ತಾರೆ, ಅವ್ರ ಮಾರ್ಗದರ್ಶನ ಕೊಡ್ತಾರೆ, ಅವರಿಂದ ಕೀರ್ತನೆ ಕೇಳ್ತೀವಿ, ಅವರ ದರ್ಶನ ಮಾಡ್ತೀವಿ, ಅವರ ಮಾರ್ಗದರ್ಶನ ಸಿಗುತ್ತೆ. ಹೀಗೆ ಎಲ್ಲಾ ಗುರುಗಳಿಂದ ನಾವು ದೀಕ್ಷೆಯನ್ನ ಪಡ್ಕೊಂಡು, ಯಾವುದೇ ಗುರುಗಳಿಂದ ಯಾರಾದ್ರೂ ಒಬ್ಬರು ಗುರುಗಳನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡು, ಆ ಆಯ್ಕೆ ಮಾಡ್ಕೊಂಡು ಅವ್ರ ಮೂಲಕ ನಾವು ದೀಕ್ಷೆ ತಗೊಂಡು ಈ ಮಾರ್ಗದರ್ಶನವನ್ನ ಪಡ್ಕೊಂಡು ಕೃಷ್ಣ ಪ್ರಜ್ಞೆಯನ್ನ ಅತ್ಯುತ್ತಮ ರೀತಿಯಲ್ಲಿ ಮಾಡ್ಕೊಂಡು ನಾವು ಈ ಒಂದು ಶಿಕ್ಷಣವನ್ನ ಪಡೆದ್ರೆ ಅವಾಗ ಏನಾಗುತ್ತೆ, ಪರಮ ಪ್ರಭುವಿನಲ್ಲಿ ಶ್ರದ್ಧೆಯು ಬೆಳೆಯುತ್ತದೆ. ಪರಮಪ್ರಭು ಶ್ರೀ ಕೃಷ್ಣನಲ್ಲಿ ನಮ್ಗೆ ಶ್ರದ್ಧೆ ಬೆಳೆಯುತ್ತೆ. ಆ ಶ್ರದ್ಧೆಯು ಕಾಲಕ್ರಮೇಣ ಪರಿಪಕ್ವವಾದಾಗ, ಅಂತ ಶ್ರದ್ಧೆ ಕಾಲಕ್ರಮೇಣ ಪರಿಪಕ್ವವಾದಾಗ, ಯಾಕೆಂದ್ರೆ ಒಂದು ಹಣ್ಣು ಚೆನ್ನಾಗಿ ಮಾಗದಾಗ ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ, ಅದೇ ರೀತಿ ಕೃಷ್ಣ ಪ್ರಜ್ಞೆಯಲ್ಲಿ ಚೆನ್ನಾಗಿ ನಾವು ಪರಿಪಕ್ವವಾದಾಗ, ಆ ಚೆನ್ನಾಗಿ ಮಾಗಿದಂತ ಹಣ್ಣು ಆದಾಗ ಏನಾಗುತ್ತೆ, ಅದನ್ನು ದೇವರಲ್ಲಿ ಪ್ರೇಮ ಎಂದು ಕರೆಯುತ್ತಾರೆ. ಒಳ್ಳೆ ಪಕ್ವವಾದ ಹಣ್ಣು ಇದ್ರೆ ತಾನೇ ನಾವು ತಗೊಂಡೋಗಿ ಕೃಷ್ಣನ್ಗೆ ಅರ್ಪಣೆ ಮಾಡ್ತೀವಿ. ಜಗನ್ನಾಥ ಮಂದಿರಕ್ಕೆ ತಗೊಂಡೋಗ್ಬೇಕಾದ್ರೆ ಯಾವ್ದೋ ಒಂದ್ ಸಿಕ್ಕಿದ ಹಣ್ಣು ತಗೊಂಡೋಗ್ ಕೊಡ್ತೀವಾ? ಇಲ್ಲ. ಅಂಗಡಿಯಲ್ಲಿ ಹೇಳ್ತೀವಿ, ಚೆನ್ನಾಗಿರೋದು ಕೊಡಪ್ಪ ಅಂತೀವಿ. ಇಲ್ಲ ಅಂದ್ರೆ ನಾವೇ ಆಯ್ಕೆ ಆಯ್ಕೆ ಮಾಡ್ಕೋತೀವಿ, ಯಾವ್ಯಾವ ಹಣ್ಣು ಚೆನ್ನಾಗಿದೆ ಅದನ್ನ ತಗೊಂಡೋಗಿ ಭಗವಂತನಿಗೆ ಅರ್ಪಣೆ ಕೊಡ್ತೀವಿ ಅಲ್ವಾ. ಅದೇ ರೀತಿ ಆ ರೀತಿ ಆದಾಗ ಅದು ಪ್ರೇಮ, ಅಲ್ಲಿ ಪ್ರೇಮ ಬರುತ್ತೆ. ಆ ಪ್ರೇಮ ಅಂತ ಕರೀತಾರೆ ಅದನ್ನ. ಜೀವಿಗಳ ಪರಮ ಗುರಿ ಈ ಪ್ರೇಮವೇ. ಈ ಜೀವಿಗಳ ಪರಮ ಗುರಿ ಏನಾಗಿದೆ? ಈ ಪ್ರೇಮ. ಯಾರಿಗೆ ಭಗವಂತನಲ್ಲಿ ಪ್ರೇಮ ಇರೋದಿಲ್ವೋ, ಭಗವಂತನಲ್ಲಿ ಪ್ರೇಮ ಇಲ್ದಿದ್ದಾಗ ನಾವು ಬೇರೆಯವ್ರನ್ನೂ ಪ್ರೀತಿಸಲ್ಲ, ಬೇರೆಯವ್ರನ್ನೂ ಪ್ರೀತಿಸಕ್ಕಾಗಲ್ಲ. ನಮ್ ಸ್ವಂತ ಮಕ್ಳಿರ್ಬೋದು, ತಂದೆ ಇರ್ಬೋದು, ತಾಯಿ ಇರ್ಬೋದು, ಅಕ್ಕ ಇರ್ಬೋದು, ತಂಗಿ ಇರ್ಬೋದು, ಸ್ನೇಹಿತರು ಇರ್ಬೋದು, ಬಂಧು ಬಳಗ ಇರ್ಬೋದು, ಅಥವಾ ಸಹಪಾಠಿಗಳಾಗಿರ್ಬೋದು, ಸಹೋದ್ಯೋಗಿಗಳಾಗಿರ್ಬೋದು, ಯಾರನ್ನೇ ಆದ್ರೂ ನಾವು ಪ್ರೀತಿಸೋದಿಲ್ಲ.
ಯಾವಾಗ ನಾವು ಕೃಷ್ಣನ ಪ್ರೀತಿಸ್ತೀವಿ ಆಗ ನಾ ತಂತಾನೆ ನಮ್ಮ ಮನಸ್ಸಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿನ, ಪ್ರತಿಯೊಂದು ಜೀವಿನ, ಪ್ರತಿಯೊಂದು ಒಂದು ಸಣ್ಣ ಕೀಟ, ಇರುವೆ, ಏನೇ ಜಿರಳೆಯಲ್ಲಿ ಏನೇ ಇರ್ಲಿ, ಅದನ್ನು ಸಹ ನಾವು ಪ್ರೀತಿಯಿಂದ ನೋಡ್ತೀವಿ. ಅದನ್ನ ಪ್ರೀತಿಯಿಂದ ನೋಡ್ತೀವಿ ಅಂತ ನಮ್ಮ ಮನೆಗೆ ಬರ್ಲಿ ಅದು ಅಂತ ಬಿಟ್ಬಿಡಲ್ಲ. ಆದ್ರೆ ಯಾವ ರೀತಿ ನೋಡ್ತೀವಿ ಅದನ್ನ ನಾವು ಕೊಲ್ಲೋದಕ್ಕೆ ಪ್ರಯತ್ನ ಪಡಲ್ಲ, ಅದು ದೂರ ಹೋಗೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಷ್ಟೇ. ಏ ಇದು ಎಲ್ಲ ಬಂದು ಹಾಳು ಮಾಡುತ್ತಪ್ಪ, ಮನೆಯಲ್ಲಿ ಗಲೀಜ್ ಮಾಡುತ್ತೆ, ಅದು ದೂರ ಹೋಗ್ಲಿ ಅಂತ ಅದಕ್ಕೆ ಪ್ರಯತ್ನ ಪಡ್ತೀವೋ ನಾವು ವಿನಃ ಅದನ್ನ ಕೊಲ್ಲೋದಕ್ಕೆ ಪ್ರಯತ್ನ ಪಡಲ್ಲ. ಯಾಕೆ? ಅದು ಜೀವ ಅಂತ ನಮ್ಗೆ ಗೊತ್ತಾಗುತ್ತೆ. ಈ ರೀತಿ ಈ ಮಾರ್ಗದರ್ಶನ ಎಲ್ಲಿಂದ ಬರ್ತಾ ಇದೆ? ಶ್ರೀಲ ಪ್ರಭುಪಾದದಿಂದ, ಇಸ್ಕಾನಿಂದ, ಶ್ರೀ ಭಗವದ್ಗೀತೆಯಿಂದ, ಭಾಗವತದಿಂದ, ಭಕ್ತರ ಸಹವಾಸದಿಂದ ಬರ್ತಾ ಇದೆ. ಆದ್ರಿಂದ ಇಂಥ ಒಂದು ಪ್ರೇಮವನ್ನ ನಾವು ಬೆಳೆಸ್ಕೋತೀವಿ. ಅದಕ್ಕೆ ಕೃಷ್ಣ ಪ್ರೇಮ ಅಂತ ಹೇಳ್ತಾರೆ. ಈ ಕೃಷ್ಣ ಪ್ರಜ್ಞೆಯನ್ನು ಆದ್ದರಿಂದ ಮನುಷ್ಯನು ನೇರವಾಗಿ ಈ ಕೃಷ್ಣ ಪ್ರಜ್ಞೆಯನ್ನು ಅನುಸರಿಸಬೇಕು. ಆದ್ರಿಂದ ಮನುಷ್ಯ ನೇರವಾಗಿ ಕೃಷ್ಣ ಪ್ರಜ್ಞೆಯನ್ನ ಅನುಸರಿಸಬೇಕು. ಹದಿನೇಳನೇ ಅಧ್ಯಾಯದ ಸಂದೇಶ ಇದೆ. ಈ ಹದಿನೇಳನೇ ಅಧ್ಯಾಯದ ಸಂದೇಶ ಇದೇನೆ. ಆದ್ರಿಂದ ಈ ಕೃಷ್ಣ ಪ್ರಜ್ಞೆಯಲ್ಲಿ ಎಷ್ಟು ರೀತಿ ಹ್ಮ್ ಇಲ್ಲಿ ಪ್ರಭೇದಗಳು ಅಂತ ಹೇಳ್ತಾ ಇದ್ದಾರೆ. ಶ್ರದ್ಧೆಯ ಪ್ರಭೇದಗಳು, ಈ ಅಧ್ಯಾಯದ ಹೆಸರನ್ನ ಶ್ರದ್ಧೆಯ ಪ್ರಭೇದಗಳು ಹ್ಮ್ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಈ ಶ್ರದ್ಧೆಯ ಪ್ರಭೇದದಲ್ಲಿ ಏನೆಲ್ಲ ಇದೆ ಅಂತ ಕೃಷ್ಣ ನಮ್ಗೆ ಕೂಲಂಕುಷವಾಗಿ ತಿಳಿಸ್ಬಿಟ್ಟಿದ್ದಾರೆ. ಈ ಒಂದು ಅಧ್ಯಾಯದಲ್ಲಿ ಪೂರ್ತಿ ಮೊದಲಿಂದ ಕೊನೆವರೆಗೂ ಯಾವ್ಯಾವ್ದನ್ನ ಮಾಡಿದ್ರೆ ಏನಾಗುತ್ತೆ, ಹೇಗ್ ಮಾಡಿದ್ರೆ ಏನಾಗುತ್ತೆ ಪ್ರತಿಯೊಂದು ತಿಳಿಸ್ತಾ ಇದ್ದಾರೆ. ಹಾ ನೋಡಿ, ಪ್ರಾರಂಭದಲ್ಲಿ ಹಿಂದಿನ ಶ್ಲೋಕದಲ್ಲಿ ಏನ್, ಹಿಂದಿನ ಅಧ್ಯಾಯದಲ್ಲಿ ಏನ್ ಹೇಳಿದ್ರು? ದೈವಿ ಹಾಗೂ ಅಸುರಿ ಸ್ವಭಾವಗಳು. ಆ ದೈವಿ ಸ್ವಭಾವ ಹೇಗಿರುತ್ತೆ, ಅಸುರಿ ಸ್ವಭಾವ ಹೇಗಿರುತ್ತೆ ಅದನ್ನ ತಿಳಿಸ್ಕೊಟ್ರು ಹದಿನಾರನೇ ಅಧ್ಯಾಯದಲ್ಲಿ. ಈ ಹದಿನೇಳನೇ ಅಧ್ಯಾಯದಲ್ಲಿ ಏನ್ ಮಾಡಿದ್ರು? ಕೃಷ್ಣ ಕೃಷ್ಣನಿಗೆ ಅರ್ಜುನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾ ಎಷ್ಟೊಂದು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ನಾವ್ ಎಷ್ಟ್ ಇದುವರೆಗೂ ಏನೆಲ್ಲ ತಿಳ್ಕೊಂಡ್ವಿ ಅದೆಲ್ಲ ಅರ್ಜುನನ ಪ್ರಶ್ನೆ. ಅರ್ಜುನನಿಗೆ ಆ ಪ್ರಶ್ನೆಗೆ ಕೃಷ್ಣ ಉತ್ತರವನ್ನ ಹೇಳಿದ್ದಾನೆ. ಹ್ಮ್ ಇದ್ರಲ್ಲಿ ಏನ್ ಹೇಳ್ತಾನೆ, ಅರ್ಜುನನು ಪ್ರಶ್ನಿಸಿದರು ಮೊದಲನೇ ಶ್ಲೋಕದಲ್ಲಿ, ಕೃಷ್ಣ ಧರ್ಮಶಾಸ್ತ್ರಗಳ ತತ್ವಗಳನ್ನು ಅನುಸರಿಸದೆ ತಮ್ಮ ಕಲ್ಪನೆಗೆ ಅನುಗುಣವಾಗಿ ಪೂಜೆ ಮಾಡುವವರ ಸ್ಥಿತಿ ಏನು? ಅವರು ಸತ್ವಗುಣದವರೇ, ರಜೋಗುಣದವರೇ, ತಾಮಸಗುಣದವರೇ? ಕೇಳ್ತಾ ಇದ್ದಾರೆ ಪ್ರಶ್ನೆ. ಹ್ಮ್ ಧರ್ಮಶಾಸ್ತ್ರಗಳ ತತ್ವಗಳನ್ನು ಅನುಸರಿಸದೆ ಮಾಡ್ತಕ್ಕಂತ ತಮ್ಮ ಕಲ್ಪನೆಗೆ ನಮ್ಮಿಷ್ಟ ಬಂದಂಗೆ ಪೂಜೆ ಮಾಡೋದು ಅಂತವ್ರ ಗತಿ ಏನು? ಅವ್ರು ಅದೇ ರೀತಿ ಪೂಜೆ ಮಾಡಿದ್ರೆ ಏನು ಅವ್ರ ಗತಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಅವರು ಯಾವ ಸ್ಥಿತಿಯಲ್ಲಿ ಇರ್ತಾರೆ? ಸತ್ವಗುಣದಲ್ಲಿ ಇರ್ತಾರ, ರಜೋಗುಣದಲ್ಲಿ ಇರ್ತಾರ, ತಾಮಸ ಗುಣದಲ್ಲಿ ಇರ್ತಾರ ಅಂತ ಪ್ರಶ್ನೆ ಕೇಳ್ತಾರೆ. ಹ್ಮ್ ಮತ್ತೆ ಎರಡನೇದಾಗಿ ಕೃಷ್ಣ ಕೃಷ್ಣ ಹೇಳ್ತಾ ಇದ್ದಾರೆ, ದೇಹಧಾರಿಯಾದ ಆತ್ಮನು ಪಡೆದ ಪ್ರಕೃತಿ ಗುಣಗಳಿಗೆ ಅನುಗುಣವಾಗಿ ಮನುಷ್ಯನ ಶ್ರದ್ಧೆಯು ಮೂರು ಬಗೆಗಳಾಗಿದ್ದು ಆಗಿರಬಹುದು, ಸಾತ್ವಿಕ, ರಾಜಸ, ತಮಸ. ಹ ಅದ್ರ ಬಗ್ಗೆ ನಾನು ಹೇಳ್ತೀನಿ ಕೇಳು ಅಂತ ಕೃಷ್ಣ ಹೇಳ್ತಾ ಇದ್ದಾರೆ.
ಏನು?
ಮತ್ತೆ ಏನ್ ಹೇಳ್ತಾ ಇದ್ದಾರೆ, ಭರತ ವಂಶಜನಾದ ಅರ್ಜುನನೇ, ವಿವಿಧ ಪ್ರಕೃತಿ ಗುಣಗಳಲ್ಲಿ ಮನುಷ್ಯನು ಬದುಕಿನ ರೀತಿಗನುಗುಣವಾಗಿ ಅವನು ನಿರ್ದಿಷ್ಟ ಶ್ರದ್ಧೆಯನ್ನು ಬೆಳೆಸಿಕೊಳ್ಳುತ್ತಾನೆ.
ಮತ್ತಿಷ್ಟು
ಜೀವಿಯು ಗಳಿಸಿಕೊಂಡ ಗುಣಗಳಿಗೆ ಅನುಗುಣವಾಗಿ ಅವನು ಒಂದು ನಿರ್ದಿಷ್ಟ ಶ್ರದ್ಧೆಯನ್ನು ಶ್ರದ್ಧೆಯವನು ಎಂದು ಹೇಳುತ್ತಾರೆ. ಜೀವಿ ಯಾವ ರೀತಿ ಅವನು ಯಾವ ಗುಣಗಳ ತಕ್ಕಾಗಿ ಅವನು ಅವನ ಒಂದು ಶ್ರದ್ಧೆಯನ್ನ ಬೆಳೆಸ್ಕೋತಾನೋ ಅದ್ರ ಪ್ರಕಾರ ಅವನು ತಮ್ಮ ಆ ಅಂತ ಶ್ರದ್ಧೆಯವನು ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಹೇಳ್ತಾರೆ, ಸಾತ್ವಿಕ ಸ್ವಭಾವದ ಮನುಷ್ಯರು ದೇವತೆಗಳನ್ನ ಪೂಜಿಸ್ತಾರೆ, ರಾಜಸ ಸ್ವಭಾವದವರು ರಾಕ್ಷಸರನ್ನ ಪೂಜಿಸ್ತಾರೆ, ತಾಮಸ ಗುಣದವರು ಭೂತ ಪ್ರೇತಗಳನ್ನ ಪೂಜಿಸ್ತಾರೆ. ನೋಡಿ, ಮೂರು ಗುಣಗಳಲ್ಲಿ ಉಳ್ಳವರು ಯಾರ್ಯಾರು ಯಾವ ಗುಣಗಳಿರ್ತಾರೆ ಅವರು ಇದನ್ನ ಮಾಡ್ತಾರೆ. ಸಾತ್ವಿಕ ಸ್ವಭಾವದವರು ಏನ್ ಮಾಡ್ತಾರೆ? ದೇವತೆಗಳನ್ನ ಪೂಜಿಸ್ತಾರೆ. ಹ್ಮ್ ಆಮೇಲೆ ಅದು ಕೃಷ್ಣನನ್ನು ಪೂಜಿಸಲ್ಲ ಅವರು, ದೇವತೆಗಳನ್ನ ಪೂಜಿಸ್ತಾರೆ. ಹ್ಮ್ ರಾಜಸ ಸ್ವಭಾವದವರು ರಾಕ್ಷಸರನ್ನ ಪೂಜಿಸ್ತಾರೆ, ತಾಮಸ ಗುಣದವರು ಭೂತ ಪ್ರೇತಗಳನ್ನ ಪೂಜಿಸ್ತಾರೆ ಅಲ್ವಾ? ಈ ಮಾಟ ಮಂತ್ರ ಎಲ್ಲ ಮಾಡ್ತಾರಲ್ಲ, ಅವರೆಲ್ಲ ಭೂತಗಳನ್ನ ಪೂಜಿಸ್ತಾರೆ. ಹ್ಮ್ ಮತ್ತೆ ಅವರು ಶಾಸ್ತ್ರದಲ್ಲಿ ವಿಧಿಸಿರುವ ಘೋರ ತಪಸ್ಸುಗಳನ್ನ ಆಚರಿಸ್ತಾರೆ. ಅವರೆಲ್ಲ ಏನ್ ಮಾಡ್ತಾರೆ? ಶಾಸ್ತ್ರದಲ್ಲಿ ಬರೆದಿರ್ತಕ್ಕಂಥ ಘೋರವಾದ ತಪಸ್ಸುಗಳಿರುತ್ತಲ್ಲ, ಅದನ್ನ ಆಚರಣೆ ಮಾಡ್ತಾರೆ. ಮತ್ತೆ ಅವರು ಜಂಬ ಮತ್ತು ಅಹಂಕಾರಗಳಿಂದ ಮಾಡ್ತಾರೆ. ಯಾರು? ರಾಜಸ ಗುಣದವರು ಜಂಬ ಮತ್ತು ಅಹಂಕಾರದಿಂದ ಮಾಡ್ತಾರೆ. ಮತ್ತೆ ಕಾಮ ಮೋಹಗಳೇ ಅವರಿಗೆ ಪ್ರೇರಣೆ. ಮತ್ತೆ ಕಾಮ ಮತ್ತು ಮೋಹಗಳಿಗೆ ಪ್ರೇರಣೆ. ಅವರು ಮೂರ್ಖರು. ನೋಡಿ, ಮೂರ್ಖರು ಅಂತ ಹೇಳ್ತಾ ಇದ್ದಾರೆ. ಹ್ಮ್ ಮತ್ತು ದೇಹದ ಭೌತಿಕಾಂಶಗಳನ್ನು ಒಳಗೆ ವಾಸಿಸುವ ಪರಮಾತ್ಮನನ್ನು ಹಿಂಸಿಸುತ್ತಾರೆ. ನೋಡಿ, ಈ ಭೌತಿಕ ದೇಹಕ್ಕೆ ಸಂಬಂಧಪಟ್ಟಂತ ಏನೇನು ಶಕ್ತಿ ಸಾಮರ್ಥ್ಯ ಇರುತ್ತೋ ಅದನ್ನೆಲ್ಲ ಅವರು ನಷ್ಟ ಮಾಡ್ತಾರೆ. ಮತ್ತೆ ಅದನ್ನ ಹಿಂಸೆ ಮಾಡ್ತಾರೆ. ತನ್ನ ದೇಹವನ್ನು ಹಿಂಸೆ ಮಾಡ್ಕೋತಾರೆ. ಜೊತೆಗೆ ಆ ದೇಹದ ಜೊತೆಗೆ ಪರಮಾತ್ಮ ಇದಾರಲ್ಲ, ಆತ್ಮದ ಜೊತೆಗೆ ಪರಮಾತ್ಮ ಇದ್ದಾರೆ ಈ ದೇಹದಲ್ಲಿ, ಆ ಪರಮಾತ್ಮನು ಸಹ ಹಿಂಸ್ ಹಿಂಸಿಸ್ತಾರಂತೆ. ಹ್ಮ್ ಆ ರೀತಿ ಹೇಳ್ತಾ ಇದ್ದಾರೆ. ಹೀಗೆ ಮತ್ತೆ ಅದಾದ ನಂತರ ಏನ್ ಹೇಳಿದ್ದಾರೆ? ಆಹಾರದ ಬಗ್ಗೆ ಹೇಳಿದ್ದಾರೆ. ಯಾವ ರೀತಿ ಯಾವ ರೀತಿ ಆಹಾರ ತಗೊಂಡ್ರೆ ಯಾವ ರೀತಿ ಇರುತ್ತೆ ಅಂತ. ಆ ಪ್ರತಿ ಮನುಷ್ಯನು ಇಷ್ಟಪಡುವ ಆಹಾರದಲ್ಲಿ ಕೂಡ ಐಹಿಕ ಪ್ರಕೃತಿಯ ಗುಣತ್ರಯಗಳಿಗೆ ಅನುಗುಣವಾಗಿ ಮೂರು ರೀತಿಗಳು. ನೋಡಿ, ನಾವು ತಗೊಳ್ತಕ್ಕಂಥ ಆಹಾರದ ಬಗ್ಗೆ ಕೂಡ ಮೂರು ಗುಣ, ಮೂರು ರೀತಿ ಅಂತ ಗುಣಗಳು ಬರುತ್ತೆ. ಯಜ್ಞಗಳು, ತಪಸ್ಸು ಮತ್ತು ದಾನಗಳ ವಿಷಯದಲ್ಲಿ ಇದು ಸಹಜ ಅಂತ ಕೂಡ ಹೇಳ್ತಿದ್ದಾರೆ. ಹ್ಮ್ ನಿಜ. ಅವುಗಳ ಅವುಗಳ ಒಂದು ವಿಧ ವಿಧವನ್ನ ಹೇಳ್ತಿದ್ದಾರೆ, ಬೇರೆ ಬೇರೆ ವಿಧವನ್ನ ಹೇಳ್ತಾ ಇದ್ದಾರೆ. ಅದ್ರಲ್ಲಿ ಏನ್ ಹೇಳ್ತಿದ್ದಾರೆ? ಸಾತ್ವಿಕ ಗುಣದವರಿಗೆ ಆಹಾರ, ಸಾತ್ವಿಕದ ಗುಣದವರಿಗೆ ಸ್ವಭಾವದ ಆಹಾರಗಳೇನಾಗಿರುತ್ತೆ? ಮನುಷ್ಯನಿಗೆ ಆಯುಷನ್ನ ಜಾಸ್ತಿ ಮಾಡುತ್ತೆ, ಮತ್ತೆ ಪರಿಶುದ್ಧವನ್ನಾಗಿ ಮಾಡುತ್ತೆ, ಬಲವನ್ನ ಜಾಸ್ತಿ ಮಾಡುತ್ತೆ, ಆರೋಗ್ಯವನ್ನ ಜಾಸ್ತಿ ಮಾಡುತ್ತೆ, ಸುಖ ತೃಪ್ತಿಗಳನ್ನ ಹೆಚ್ಚಿಸುತ್ತೆ. ಯಾರು? ಆ ಸತ್ವಗುಣದ ಆಹಾರಗಳನ್ನ ತಗೊಂಡಂತವ್ರು. ಮತ್ತೆ ರಾಜಸ ಗುಣದವರು ಅವ್ರೇನು, ಅವರು ರಾಜಸ ಗುಣದಲ್ಲಿ ಇರ್ತಕ್ಕಂಥ ಆಹಾರಗಳನ್ನ ತಗೊಂಡಾಗ ಏನಾಗುತ್ತೆ? ಅದು ರಾಜಸ ಸ್ವಭಾವದವರಿಗೆ ಅತಿ ಪ್ರಿಯವಾಗಿರುತ್ತೆ. ಮತ್ತೆ ಇಂಥ ಆಹಾರಗಳೇನಾಗ್ತದೆ? ದುಃಖವನ್ನ ತಂದ್ಕೊಡುತ್ತೆ, ಶೋಕವನ್ನ ತಂದ್ಕೊಡುತ್ತೆ, ರೋಗವನ್ನ ತಂದ್ಕೊಡುತ್ತೆ, ಅದನ್ನು ತಿಳಿಸಿದ್ದಾರೆ. ಮತ್ತೆ ತಮೋ ಗುಣದಲ್ಲಿ ಮಾ ಇರ್ತಕ್ಕಂಥ ಆಹಾರಗಳನ್ನ ತಿಂದವ್ರಿಗೆ ಏನಾಗುತ್ತೆ? ಉಚ್ಚಿಷ್ಟವು ಆ ಇಲ್ಲಿ ತಿನ್ನು ಮೂರು ಗಂಟೆಗಳ ಮೊದಲು ಸಿದ್ಧ ಮಾಡಿದ ಆಹಾರ, ರುಚಿ ಇಲ್ಲದ ಕೆಡುತ್ತಿರುವ ಹಳಸಿದ ಆಹಾರ ಮತ್ತು ಉಚ್ಚಿಷ್ಟವು ಅಸ್ಪೃಶ್ಯವು ಆದ ಆಹಾರವು ತಾಮಸ ಗುಣದವರಿಗೆ ಪ್ರಿಯವಾದವರು. ಈ ಒಂದು ಕೆಟ್ಟಿರ್ತಕ್ಕಂಥದ್ದು, ಅಳಸಿರ್ತಕ್ಕಂಥದ್ದು, ಮತ್ತೆ ಯಾರು ಮುಟ್ಟದೇ ಇರ್ತಕ್ಕಂಥ ಆಹಾರ, ಇಂಥವೆಲ್ಲ ಏನಾಗುತ್ತೆ? ತಾಮಸ ಗುಣದವರಿಗೆ ಪ್ರಿಯವಾಗುತ್ತೆ. ಅದನ್ನ ಬರೆದಿದ್ದಾರೆ, ಆಹಾರದ ಬಗ್ಗೆ ಬರೆದಿದ್ದಾರೆ. ಅದಾದ ನಂತರ ಯಜ್ಞಗಳಲ್ಲಿ, ಧರ್ಮ ಗ್ರಂಥಗಳಲ್ಲಿ ಆದೇಶಕ್ಕನುಗುಣವಾಗಿ ಕರ್ತವ್ಯ ದೃಷ್ಟಿಯಿಂದ ಫಲಾಪೇಕ್ಷೆ ಇಲ್ಲದವರು ಮಾಡುವ ಯಜ್ಞ ಸಾತ್ವಿಕವಾದದ್ದು. ಯಜ್ಞ ಮಾಡೋದ್ರಲ್ಲೂ ಮೂರು ರೀತಿ ಹೇಳಿದ್ದಾರೆ. ಸಾತ್ವಿಕವಾದ ಯಜ್ಞ ಏನಾಗಿದೆ?
ಧರ್ಮ ಗ್ರಂಥಗಳ ಆದೇಶಕ್ಕೆ ಅನುಗುಣವಾಗಿ ಯಾರು ಮಾಡ್ತಾರೆ, ಕರ್ತವ್ಯ ದೃಷ್ಟಿಯಿಂದ ಮಾತ್ರ, ಅದರಿಂದ ಫಲಾಪೇಕ್ಷೆಯನ್ನ ಅವರು ಪಡ್ಕೊಳ್ಳಲ್ಲ. ಅಂತವ್ರು ಏನ್ ಮಾಡ್ತಾ ಇದಾರೆ? ಸಾತ್ವಿಕವಾಗಿ ಮಾಡ್ತಾರೆ, ಸಾತ್ವಿಕವಾದ ಗುಣದಿಂದ ಮಾಡ್ತಾರೆ. ಯಾರು? ಆದೇಶಕ್ಕೆ, ಧರ್ಮಶಾಸ್ತ್ರಗಳ ಧರ್ಮಗ್ರಂಥಗಳ ಆದೇಶಕ್ಕೆ ಅನುಗುಣವಾಗಿ. ಮತ್ತೆ ರಾಜಸ ಗುಣದವ್ರು ಏನ್ ಮಾಡ್ತಾ ಇದಾರೆ? ಲಾಭಕ್ಕಾಗಿ ಅಥವಾ ಅಹಂಕಾರದಿಂದ, ಅಹಂಕಾರದಿಂದ ಲಾಭಕ್ಕಾಗಿ, ಲಾಭ ಪ್ರತಿಷ್ಠಾ ಅಂತ ಹೇಳ್ತಾರಲ್ಲ, ಅದು ಆ ರೀತಿ ಲಾಭಕ್ಕಾಗಿ ಮಾಡ್ತಕ್ಕಂಥ ರಾಜಸ ಗುಣ. ಅದಾದ ನಂತರ ತಮೋಗುಣ. ತಮೋಗುಣದಲ್ಲಿ ಮಾಡೋದು ಏನಪ್ಪಾ ಅಂತಂದ್ರೆ ಒಂಥರ ಕೇರ್ಲೆಸ್ ಆಗಿ, ಲಕ್ಷ್ಯ ಮಾಡಲ್ಲ, ಹಾ ಕೇರ್ಲೆಸ್ ಆಗಿ ಮಾಡ್ತಾರೆ. ಮತ್ತೆ ಪ್ರಸಾದವನ್ನ ಹಂಚೋದಿಲ್ಲ, ಮತ್ತೆ ವೇದ ಸೂತ್ರಗಳನ್ನ ಹೇಳಲ್ಲ, ಪುರೋಹಿತರಿಗೆ ಸಂಭಾವನೆ ಕೊಡಲ್ಲ, ಮತ್ತೆ ಶ್ರದ್ಧೆನೂ ಇರಲ್ಲ, ಏನೋ ಒಂದು ಮಾಡ್ಬೇಕು ಮಾಡ್ತಾರೆ. ಹ್ಮ್ ಇದು ತಮೋಗುಣದಲ್ಲಿ ಕಾರ್ಯ ಮಾಡೋದು. ಅದಾದ ನಂತರ ಪರಮಪ್ರಭುವಿನ ಪೂಜೆ, ಬ್ರಾಹ್ಮಣರ ಪೂಜೆ, ಗುರುವಿನ ಪೂಜೆ, ತಂದೆ ತಾಯಿಯಂತಹ ಹಿರಿಯರ ಪೂಜೆ, ಶುಚಿತ್ವ, ಸರಳತೆ, ಬ್ರಹ್ಮಚರ್ಯ ಮತ್ತು ಹಿಂಸೆ, ಇವೆಲ್ಲ ಸೇರಿ ದೇಹದ ತಪಸ್ಸು ಅನ್ಸ್ಕೊಳ್ಳುತ್ತೆ. ನೋಡಿ, ಇದೆಲ್ಲ ನಾವೇನೆಲ್ಲ ಮಾಡ್ತಾ ಇದೀವಿ? ಪರಮಪ್ರಭುವಿನ ಪೂಜೆ ಮಾಡೋದು, ಹ್ಮ್ ಬ್ರಾಹ್ಮಣರ ಪೂಜೆ ಮಾಡೋದು, ಗುರುವಿನ ಪೂಜೆ ಮಾಡೋದು, ತಂದೆ ತಾಯಿಯಂತಹ ಹಿರಿಯರ ಪೂಜೆ ಮಾಡೋದು, ಮತ್ತೆ ಶುಚಿತ್ವವಾಗಿರೋದು, ಸರಳತೆಯಿಂದ ನಡ್ಕೊಳ್ಳೋದು, ಬ್ರಹ್ಮಚರ್ಯವನ್ನ ಕಾಪಾಡೋದು, ಮತ್ತೆ ಅಹಿಂಸೆ, ಯಾರಿಗೂ ಹಿಂಸೆಯನ್ನ ಬಯಸದೇ ಇರೋದು, ಇವೆಲ್ಲ ದೇಹದ ಒಂದು ತಪಸ್ಸಾಗುತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ನಂತರ ಸತ್ಯವಾಗಿ, ಸತ್ಯವಾದ, ಸಂತೋಷಕರವಾದ, ಹಿತವಾದ ಮತ್ತು ಇತರರ ಮನಸ್ಸನ್ನು ಕಲಕದ ಮಾತುಗಳನ್ನಾಡುವುದು, ಕ್ರಮ ತಪ್ಪದೆ ವೇದ ಸಾಹಿತ್ಯ ವಾಚನ ಮಾಡುವುದು, ಇವೆಲ್ಲ ಸೇರಿ ಮಾತಿನ ತಪಸ್ಸು. ನೋಡಿ, ದೇಹದ ತಪಸ್ಸು ಯಾವುದು, ಮಾತಿನ ತಪಸ್ಸು ಯಾವುದು, ಮನಸ್ಸಿನ ತಪಸ್ಸು ಯಾವುದು, ಅದನ್ನು ಸಹ ತಿಳಿಸಿದ್ದಾರೆ. ಇದೇನು ಸತ್ಯವಾದ, ಸಂತೋಷಕರವಾದ, ಹಿತವಾದ ಮತ್ತು ಇತರರ ಮನಸ್ಸನ್ನು ಕಲಕದ ಮಾತುಗಳನ್ನ ಆಡೋದು, ಕ್ರಮ ತಪ್ಪದೆ ವೇದ ಸಾಹಿತ್ಯವನ್ನ ವಾಚನ ಮಾಡುವುದು, ಇದೆಲ್ಲ ಸೇರಿ ಮಾತಿನ ತಪಸ್ಸಾಗುತ್ತೆ. ದೇಹದ ತಪಸ್ಸಾಯ್ತು, ಮಾತಿನ ತಪಸ್ಸಾಯ್ತು. ಮತ್ತೆ ಮನಸ್ಸಿನ ತಪಸ್ಸು ಯಾವುದು? ಮನಸ್ಸಿನ ತಪಸ್ಸು ಪ್ರಸಾದತೆ, ಬೇರೆಯವ್ರನ್ನ ಪ್ಲೀಸ್ ಮಾಡೋದು, ಸರಳತೆ, ಸಿಂಪಲ್ ಆಗಿರೋದು, ಮೌನ, ಜಾಸ್ತಿ ಹೆಚ್ಚಿನ ಆ ಹರಾಸಾಗಿ ಮಾತಾಡದೇ ಇರೋದು, ಆತ್ಮ ಸಂಯಮ, ಆ ಆತ್ಮ ಸಂಯಮ ಮಾಡೋದು, ಮತ್ತೆ ಅಸ್ತಿತ್ವದ ಶುದ್ಧಿ, ನಮ್ಮ ನಿಜವಾದ ಅಸ್ತಿತ್ವದ ಶುದ್ಧಿ, ಇವೆಲ್ಲ ಏನಾಗುತ್ತೆ? ಮನಸ್ಸಿನ ತಪಸ್ಸು. ನೋಡಿ, ಎಲ್ಲ ಹಿಂಗ್ ಹೇಳಿದರೆ ಪ್ರತಿಯೊಂದನ್ನು ವಿವರವಾಗಿ ಕೃಷ್ಣ ಹೇಳಿದ್ದಾರೆ. ಮತ್ತೆ ಮನುಷ್ಯರು ಐಹಿಕ ಲಾಭವನ್ನು ನಿರೀಕ್ಷಿಸದೆ ಪರಮಪ್ರಭುವಿಗಾಗಿ ಕೆಲಸ ಮಾಡುತ್ತಾ ದಿವ್ಯ ಶ್ರದ್ಧೆಯಿಂದ ಆಚರಿಸುವ ತ್ರಿವಿಧ ತಪಸ್ಸಿಗೆ ಸಾತ್ವಿಕ ತಪಸ್ಸು ಎಂದು ಹೆಸರು. ಮನುಷ್ಯರು ಏನ್ ಮಾಡ್ತಾ ಇದ್ದಾರೆ, ಏನ್ ಮಾಡ್ಬೇಕು? ಐಹಿಕ ಲಾಭವನ್ನು ನಿರೀಕ್ಷೆ ಮಾಡಬಾರ್ದು ಮತ್ತು ಪರಮಪ್ರಭುವಿಗಾಗಿ ನಾವು ಕಾರ್ಯಾಚರಣೆ ಮಾಡ್ಬೇಕು. ಮತ್ತೆ ದಿವ್ಯ ಶ್ರದ್ಧೆಯಿಂದ, ಅಂತ ಒಂದು ಶ್ರದ್ಧೆಯನ್ನ ಇಟ್ಕೊಂಡು ಮಾಡ್ತಕ್ಕಂಥದ್ದು ಸಾತ್ವಿಕ ತಪಸ್ಸು. ಇದೆಲ್ಲ ನಮ್ಗೆ ಇಸ್ಕಾನ್ ಮುಖಾಂತರ ಗೊತ್ತಾಗ್ತದೆ. ಯಾಕೆಂದ್ರೆ ಪ್ರಭುಪಾದರು ಒಂದು ಆ ಪ್ಯಾಕೇಜ್ ಮಾಡ್ಕೊಟ್ಬಿಟ್ಟಿದ್ದಾರೆ ನಮ್ಗೆ. ನಮ್ಮ ಈ ಒಂದು ಇಸ್ಕಾನ್ ಅಲ್ಲಿ ಬಂದು ಆ ಸೇರಿದಂತ ಎಲ್ಲ ಜೀವಿಗಳಿಗೆ, ಎಲ್ಲ ವ್ಯಕ್ತಿಗಳಿಗೆ, ಆ ಎಲ್ಲ ಮನುಷ್ಯರಿಗೆ, ಅವ್ರು ಯಾವುದೇ ಜಾತಿಯವರಾಗಿರ್ಬೋದು, ಯಾವುದೇ ಕುಲದಲ್ಲಿ ಹುಟ್ಟಿರ್ಬೋದು, ಪ್ರತಿಯೊಬ್ಬರಿಗೂ ಏನಾಗಿದೆ ಈ ಒಂದು ಅತ್ಯದ್ಭುತವಾದ ಆನಂದವಾದಂತ ಒಂದು ಒಳ್ಳೆಯ ಸಂಘವನ್ನ ನಮ್ಗೆ ಕೊಟ್ಟಿದ್ದಾರೆ. ಅದೊಂದು ಪ್ಯಾಕೇಜ್ ಮಾಡ್ಕೊಟ್ಟಿದ್ದಾರೆ. ನಾವು ಇವಾಗ ತಿರುಪತಿಗೆ ಪ್ಯಾಕೇಜ್ ಟೂರ್ ಅಂತ ಹೋಗ್ತೀವಲ್ಲ, ಬಸ್ನವ್ರು ಅವರೇ ಕರ್ಕೊಂಡು ಹೋಗ್ತಾರೆ, ಅವರೇ ಆ ಈ ಕಡೆ ಕರ್ಕೊಂಡು ಹೋಗ್ತಾರೆ, ಆ ಕಡೆ ಕರ್ಕೊಂಡ್ ಬರ್ತಾರೆ, ಮತ್ತೆ ಪ್ರಸಾದ ಕೊಡಿಸ್ತಾರೆ, ಮತ್ತೆ ಕ್ಯೂನಲ್ಲಿ ನಿಲ್ಸಿ ಟಿಕೆಟ್ ತಕೊಡ್ತಾರೆ, ಎಲ್ಲ ಪ್ರತಿಯೊಂದು ಕೆಲಸ ಅವರೇ ಮಾಡ್ಕೊಡ್ತಾರೆ. ಅದೇ ರೀತಿ ಶ್ರೀಲ ಪ್ರಭುಪಾದರು ನಮ್ಗೆ ಕೃಷ್ಣ ಪ್ರಜ್ಞೆ ಅನ್ನೋ ಒಂದು ಪ್ಯಾಕೇಜ್ ಅನ್ನ ಇಸ್ಕಾನ್ ಮುಖಾಂತರ ನಮ್ಗೆ ಎಲ್ಲವನ್ನು ಕೊಟ್ಟಿದ್ದಾರೆ. ಅದ್ರ ಮುಖಾಂತರ ನಾವು ಮಾರ್ಗದರ್ಶನವನ್ನ ತಗೊಂಡ್ರೆ ಈ ಎಲ್ಲಾ ವಿಧವಾದ ಆ ಲಾಭವನ್ನ ನಾವು ಪಡ್ಕೋತಾ ಇದ್ದೀವಿ. ಹ್ಮ್ ಆ ರೀತಿಯಾಗಿ ಡಂಬಕ್ಕಾಗಿ ಗೌರವ ಪೂಜೆಗಳನ್ನು ಪಡೆಯೋದಕ್ಕಾಗಿ ಮಾಡುವಂತ ತಪಸ್ಸು ರಾಜಸ. ಸುಮ್ನೆ ಡಂಬಕ್ಕಾಗಿ ಮತ್ತೆ ಗೌರವ ಬೇಕು, ನನ್ಗೆ ಹೆಸರು ಬೇಕು, ಕೀರ್ತಿ ಬೇಕು ಅಂತೇಳಿ ಮಾಡ್ತಕ್ಕಂಥದ್ದು ರಾಜಸ ರಾಜಸ ಪೂಜೆ. ಹ್ಮ್ ಇಂಥದ್ದು ಏನಾಗುತ್ತೆ, ಅದು ಶಾಶ್ವತವಾಗಿ ಇರೋದಿಲ್ಲ, ತಾತ್ಕಾಲಿಕ ಅಂತ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಮೂರ್ಖತನದಿಂದ ತನ್ನನ್ನೇ ಹಿಂಸೆ ಮಾಡಿಕೊಂಡು ಇತರರನ್ನು ನಾಶ ಮಾಡಲು, ಅವರಿಗೆ ತೊಂದರೆ ಮಾಡಲು ತಪಸ್ಸನ್ನು ಮಾಡಿದರೆ ತಾಮಸ ತಪಸ್ಸು. ಹ್ಮ್ ಮೂರ್ಖರ ತರ ತನ್ನನ್ನ ತಾನೇ ಹಿಂಸೆ ಮಾಡ್ಕೊಂಡು ಬೇರೆಯವ್ರಿಗೂ ಹಿಂಸೆ ಕೊಟ್ಟು ಮಾಡ್ತಾರಲ್ಲ, ಅದು ತಾಮಸಿಕ ತಪಸ್ಸು, ಅದನ್ನು ಹೇಳ್ಬಿಟ್ಟಿದ್ದಾರೆ. ಹ್ಮ್ ಮತ್ತೆ ಪ್ರತಿಫಲದ ನಿರೀಕ್ಷಣೆ ಇಲ್ಲದೆ ಯೋಗ್ಯನಾದವನಿಗೆ ಸರಿಯಾದ ಕಾಲ ದೇಶಗಳಲ್ಲಿ ಕರ್ತವ್ಯವೆಂದು ಮಾಡಿದ ದಾನವು ಸಾತ್ವಿಕ ದಾನ. ನೋಡಿ ಇಲ್ಲಿ ಏನ್ ಹೇಳ್ತಿದ್ದಾರೆ, ಪ್ರತಿಫಲದ ನಿರೀಕ್ಷಣೆ ಇರಬಾರ್ದು, ಮತ್ತೆ ಯೋಗ್ಯವಾದಂತ ವ್ಯಕ್ತಿ ಆಗಿರ್ಬೋದು, ಅವನಿಗೆ ಸರಿಯಾದ ಸಮಯದಲ್ಲಿ ಮತ್ತೆ ಸರಿಯಾದ ದೇಶದಲ್ಲಿ ಕರ್ತವ್ಯ, ಇದು ನನ್ನ ಕರ್ತವ್ಯ ದಾನ ಮಾಡೋದು ಅಷ್ಟೇ ತಿಳ್ಕೊಂಡು ಯಾರು ದಾನ ಮಾಡ್ತಾರೆ ಅವರು ಸಾತ್ವಿಕ ದಾನ ಆಗುತ್ತೆ ಅಂತವ್ರಿಗೆ. ಮತ್ತೆ ಪ್ರತ್ಯುಪಕಾರದ ಬಯಕೆಯಿಂದ ಕ್ರಮ ಕರ್ಮ ಫಲಾಪೇಕ್ಷೆಯಿಂದ ಇಷ್ಟವಿಲ್ಲದೆ ನೀಡುವ ದಾನವನ್ನ ರಾಜಸ ಅಂತಾರೆ. ಅಂದ್ರೆ ಇನ್ ಕೆಲವರು ದಾನ ಮಾಡ್ತಾರೆ ಪ್ರತ್ಯುಪಕಾರ, ನಾನೇನಾದ್ರು ಕೊಟ್ರೆ ಅವರಿಂದ ಏನಾದ್ರು ಬಯ ಬರ್ಬೇಕು ಆ ಬಯಕೆಯಿಂದ, ಮತ್ತೆ ಏನಾದ್ರು ಅದರಿಂದ ಆ ಫಲಾಪೇಕ್ಷೆನ ಇಟ್ಕೊಂಡು ಇಷ್ಟ ಇಲ್ದಿದ್ರು ಅಯ್ಯೋ ಬಿಡು ಅವರಿಂದ ಏನೋ ಬರುತ್ತಲ್ವಾ, ನಾವು ಗಿಫ್ಟ್ ಕೊಟ್ರೆ ಅವರು ಗಿಫ್ಟ್ ಕೊಡ್ತಾರೆ. ಈಗ ಮದ್ವೆಗಳೆಲ್ಲ ಹಂಗೆ ತಾನೆ, ಆ ಹಿಂದಿನ ಕಾಲದಲ್ಲಿ ಜಾಸ್ತಿ ನಡೀತದೆ. ಏ ಹೋದ್ ಹೋದ್ ಸರಿ ಅವ್ರ ಮಗನಿಗೆ ಮದ್ವೆಗೆ ಹೋಗಿದ್ದಾಗ, ಅಲ್ಲ ಅವರು ನಮ್ ಮಗನ್ ಮದ್ವೆ ಬಂದಿದ್ದಾಗ ಎಷ್ಟ್ ಹಾಕಿದ್ರು ನೋಡಪ್ಪ ಅಂತ ನಮ್ದು ನಮ್ ತಾತ ತೋರಿಸ್ತಾ ಇದ್ರು, ಎಷ್ಟು ಮುಯಿ ಹಾಕಿದಾರೆ ನೋಡೋ ಅಂತ ತೆಗ್ಸಿ ಆ ಮುಯಿ ಹಾಕಿರೋ ಸ್ಲೀಪ್ ನ ಬರ್ದಿಟ್ಕೊಂಡಿರೋರು ಅವಾಗ ಹಿಂದಿನ ಕಾಲದಲ್ಲಿ. ಅದನ್ನ ತೆಗೆದ್ ನೋಡ್ಬಿಟ್ಟು, ಓ ರಾಮಯ್ಯ, ಏ ಹತ್ತು ರೂಪಾಯಿ ಹಾಕೊಂಡ್ ಕಣೋ, ನೀನು ಹತ್ತು ರೂಪಾಯಿ ಹಾಕ್ಬಿಟ್ಟು ಬಂದ್ಬಿಡೋ ಅಂತ ಹೇಳ್ತಾ ಇದ್ರು. ಹಂಗೆ ಆ ಫಲಾಪೇಕ್ಷೆನ ತಗೊಂಡು ದಾನ ಮಾಡ್ತಾ ಇದ್ರು. ಈ ರೀತಿ ದಾನವನ್ನ ಮಾಡೋದು ರಾಜಸ ದಾನ. ಮತ್ತೆ ಸು ಅಶುಚಿಯಾದ ಸ್ಥಳದಲ್ಲಿ ಅನುಚಿತವಾದ ಕಾಲದಲ್ಲಿ ಅಪಾತ್ರನಿಗೆ ಕೊಟ್ಟ ದಾನ, ಆ ಯೋಗ್ಯ ಲಕ್ಷ್ಯವಿಲ್ಲದೆ ಹ್ಮ್ ಗೌರವವಿಲ್ಲದೆ ಕೊಟ್ಟಂತ ದಾನ ಆ ತಾಮಸ ಗುಣದ ದಾನ. ಆ ಅಶುಚಿ, ಆ ಶುಚಿ ಇಲ್ದೇನೆ, ಮತ್ತೆ ಉಚಿತವಾಗಿ ಫ್ರೀ ಅಲ್ಲದೆ ಸುಮ್ನೆ ಅವನಿಗೆ ಕೊಡ್ಬೇಕಲ್ಲಪ್ಪ ಅಂತ ಕೊಡೋದು, ಮತ್ತೆ ಆ ಯೋಗ್ಯತೆ ಇಲ್ದಿದ್ದವನಿಗೆ ದಾನ ಕೊಡೋದು, ಹ ಮತ್ತೆ ಅದಕ್ಕೆ ಇಷ್ಟ ಇಲ್ದೇನೆ ಗೌರವ ಇಲ್ದೇನೆ ಕೊಟ್ಟಂತ ದಾನ ತಾಮಸ ದಾನ. ಇದನ್ನು ಸಹ ಭಗವಂತ ಹೇಳಿದ್ದಾರೆ. ಮತ್ತೆ ಸೃಷ್ಟಿಯಾದ ಕಾಲದಿಂದ ಓಂ ತತ್ ಸತ್ ಎನ್ನುವ ಪದಗಳನ್ನು ಪರಿಪೂರ್ಣ ಸತ್ಯವೆಂದು ಸತ್ಯವನ್ನು ನಿರ್ದೇಶಿಸಲು ಬಳಸಲಾಯಿತು. ನೋಡಿ, ಓಂ ತತ್ ಸತ್ ಅನ್ನೋ ಪದಗಳನ್ನ ಪರಿಪೂರ್ಣ ಸತ್ಯ, ಅದಕ್ಕೋಸ್ಕರ ಅದನ್ನ ನಿರ್ದೇಶನ ಮಾಡೋಕ್ಕೋಸ್ಕರವಾಗಿ ಬಳಸಿದ್ದಾರೆ. ಓಂ ತತ್ ಸತ್ ಅಂದ್ರೆ ಅದು ಕೃಷ್ಣನ ಒಂದು ಆ ಚರಣ ಕಮಲವನ್ನ ಸೂಚಿಸುವಂತ ಒಂದು ಪದಗಳು. ಹ್ಮ್ ಈ ವೇದ ಸ್ತೋತ್ರಗಳನ್ನು ಹೇಳುವಾಗ ಪರಮಪ್ರಭುವಿನ ಸುಪ್ರೀತಿಗಾಗಿ ಮಾಡುವ ಯಜ್ಞಗಳಲ್ಲಿ ಬ್ರಾಹ್ಮಣರು ಈ ಮೂರು ಸಂಕೇತಗಳನ್ನು ಬಳಸುತ್ತಿದ್ದರು. ಯಾಕೆಂದ್ರೆ ಭಗವಂತನ ಚರಣ ಕಮಲದ ಆ ಒಂದು ಆ ಏನ್ ಹೇಳ್ತಾರೆ, ಒಂದು ಮಟ್ಟ, ಪರಮ ಪುರುಷನ ಒಂದು ಆ ಒಂದು ಸ್ಟೇಜ್ ಸ್ಟೇಜ್ ಅಂತ ಹೇಳ್ತಾರೆ. ಹ್ಮ್ ಆ ಒಂದು ಸ್ಟೇಜ್ ವೇದಿಕೆ ಅಂತ ಹೇಳ್ತಾರೆ. ಆ ವೇದಿಕೆ ಆದ್ರಿಂದ ಅದನ್ನ ಉಪಯೋಗಿಸ್ತಾ ಇದ್ರು ಬ್ರಾಹ್ಮಣರು ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಹ್ಮ್ ಮತ್ತೆ ಆದ್ರಿಂದ ಧರ್ಮ ಗ್ರಂಥಗಳ ನಿಯಮಗಳಿಗೆ ಅನುಗುಣವಾಗಿ ಯಜ್ಞ, ದಾನ, ತಪಸ್ಸು ಆಚರಣೆಯನ್ನು ಕೈಗೊಳ್ಳುವ ಆಧ್ಯಾತ್ಮವಾದಿಗಳು ಪರಮ ಸತ್ಯವನ್ನು ಪಡೆಯಲು ಯಾವಾಗಲೂ ಓಂನಿಂದ ಪ್ರಾರಂಭವಾಗ ಪ್ರಾರಂಭಿಸುತ್ತಾರೆ. ಆದ್ರಿಂದ ಪರಮ ನೋಡಿ ಧರ್ಮ ಗ್ರಂಥಗಳ ನಿಯಮಗಳಿಗೆ ಅನುಗುಣವಾಗಿ ಯಾರು ಯಜ್ಞ ಮಾಡ್ತಾರೆ, ದಾನ ಮಾಡ್ತಾರೆ, ತಪಸ್ಸನ್ನು ಆಚರಣೆ ಮಾಡ್ತಾರೆ, ಅವರೆಲ್ಲ ಏನ್ ಮಾಡ್ತಾ ಇದ್ರು, ಇದನ್ನ ಪರಿಪೂರ್ಣತೆ ಪಡ್ಕೊಳ್ಳೋಕೋಸ್ಕರವಾಗಿ ಓಂ ಅನ್ನೋ ಪದದಿಂದ ಪ್ರಾರಂಭ ಮಾಡಿ ಮಾಡ್ತಾ ಇದ್ರು. ಅವಾಗ ಅದು ಪರಿಪೂರ್ಣವಾಗುತ್ತೆ ಅಂತ ಇಲ್ಲಿ ಪ್ರಭುಪಾದ ತಿಳಿಸಿದ್ದಾರೆ. ಹ್ಮ್ ಮತ್ತೆ ಮನುಷ್ಯನು ಯಾವ ಫಲಾಪೇಕ್ಷೆ ಇಲ್ಲದೆ ತತ್ ಎಂಬ ಪದವನ್ನು ಉಚ್ಚರಿಸಿ ವಿವಿಧ ಬಗೆಗಳ ಯಜ್ಞ, ತಪಸ್ಸು ಮತ್ತು ದಾನಗಳನ್ನು ಮಾಡಬೇಕು. ಇಂತಹ ಆಧ್ಯಾತ್ಮಿಕ ಕರ್ಮಗಳ ಉದ್ದೇಶ ಮೋಕ್ಷವನ್ನ ಪಡೆಯುವುದು. ಈ ರೀತಿ ಮಾಡಿದಾಗ ನಮ್ಗೆ ಮೋಕ್ಷ ಸಿಗುತ್ತೆ. ಮತ್ತೆ ಇಪ್ಪತ್ತಾರು ಇಪ್ಪತ್ತೇಳನೇ ಶ್ಲೋಕದಲ್ಲಿ ಹೇಳ್ತಾರೆ, ಅರ್ಜುನನೇ ಭಕ್ತಿ ಸೇವೆಯ ಗುರಿಯು ಪರಿಪೂರ್ಣ ಸತ್ಯ. ನೋಡಿ, ನಾವು ಏನ್ ಮಾಡ್ತಾ ಇದ್ದೀವಿ, ಈ ಭಕ್ತಿ ಸೇವೆಯ ಗುರಿ ಏನಾಗಿದೆ, ಪರಿಪೂರ್ಣ ಸತ್ಯ. ಅದನ್ನು ಸತ್ ಎನ್ನುವ ಪದವು ಸೂಚಿಸುತ್ತದೆ, ಅದನ್ನ ಸತ್ ಅಂತಕ್ಕಂಥ ಪದವು ಸೂಚಿಸುತ್ತದೆ. ಇಂತಹ ಯಜ್ಞಗಳನ್ನು ಮಾಡುವ ಆತನನ್ನು ತಮ್ಮ ಪರಮ ಮತ್ತು ಪರಮ ಪುರುಷನ ಸುಪ್ರೀತಿಗಾಗಿ ದಿವ್ಯ ಸ್ವಭಾವಕ್ಕೆ ನಿಷ್ಠವಾಗಿ ನಡೆಸುವ ಎಲ್ಲ ಯಜ್ಞ, ತಪಸ್ಸು, ದಾನಗಳನ್ನು ಸತ್ ಎಂದು ಕರೆಯುತ್ತಾರೆ. ಹ್ಮ್ ಈ ರೀತಿಯಾಗಿ ಕೃಷ್ಣನಿಗಾಗಿ, ಪರಮಪುರುಷನ ಸುಪ್ರೀತಿಗಾಗಿ, ಕೃಷ್ಣನನ್ನ ನಾವು ಆ ಹೋಲಿಸ್ಕೊಳ್ಳಕ್ಕಾಗಿ, ಭಗವ ಅವನ ಒಂದು ಪ್ರೀತಿಯನ್ನ ಸಂಪಾದನೆ ಮಾಡೋಕ್ಕೋಸ್ಕರವಾಗಿ, ದಿವ್ಯವಾದ ಸ್ವಭಾವಕ್ಕಾಗಿ ನಾವು ನಿಷ್ಠೆಯಿಂದ ಶ್ರದ್ಧೆಯಿಂದ ಮಾಡ್ತಕ್ಕಂಥ ಎಲ್ಲಾ ಯಜ್ಞ, ತಪಸ್ಸು, ದಾನ ಏನಾಗುತ್ತೆ, ಸತ್ತಾಗಿರುತ್ತೆ, ಶಾಶ್ವತವಾದ ಆಗಿರುತ್ತೆ, ಹ್ಮ್ ಮತ್ತೆ ನಿಜವಾದದ್ದಾಗಿರುತ್ತೆ. ಅಂದ್ರೆ ಆಮೇಲೆ ಇಲ್ಲಿ ಇಪ್ಪತ್ತೆಂಟರಲ್ಲಿ ಏನ್ ಹೇಳ್ತಿದ್ದಾರೆ, ಅರ್ಜುನನೇ ಪರಮ ಪ್ರಭುವಿನಲ್ಲಿ ಶ್ರದ್ಧೆ ಇಲ್ಲದೆ ಮಾಡಿದ ಯಾವುದೇ ಯಜ್ಞ, ದಾನ ಅಥವಾ ತಪಸ್ಸು ಅಶಾಶ್ವತ, ಅದನ್ನ ಅಸತ್ ಎಂದು ಕರೆಯುತ್ತಾರೆ. ನೋಡಿ, ಪರಮ ಪುರುಷನ ಆ ಶ್ರೀಕೃಷ್ಣನ ಮೇಲೆ ಶ್ರದ್ಧೆ ಇಲ್ಲದೆ ಅವನಿಗಾಗಿ ಮಾಡದೇ ಇರ್ತಕ್ಕಂಥ ಯಾವುದೇ ಯಜ್ಞ, ಯಾವುದೇ ದಾನ, ಯಾವುದೇ ತಪಸ್ಸು ಅಶಾಶ್ವತವಾದ, ಟೆಂಪರರಿ. ಹ್ಮ್ ಅದಕ್ಕೆ ಅಸತ್ ಅಂತ ಹೇಳ್ತಾರೆ, ಅದು ಸತ್ಯವಾದದ್ದಲ್ಲ ಅಂತ ಹೇಳ್ತಾರೆ. ನೋಡಿ, ಯಾರೆಲ್ಲ ಏನೆಲ್ಲ ಮಾಡ್ತಾ ಇದ್ದಾರೆ ಇದೆಲ್ಲವನ್ನೂ ತಿಳಿಸಿದ್ದಾರೆ ಈ ಒಂದು ಅಧ್ಯಾಯದಲ್ಲಿ. ಆದ್ರಿಂದ ನಾವು ಈ ಅಧ್ಯಾಯ ಬಹಳ ಮುಖ್ಯವಾಗಿದೆ ನಮ್ಗೆಲ್ರಿಗೂ. ಎಲ್ಲಾ ಅಧ್ಯಾಯನೂ ಮುಖ್ಯನೇ, ಆದ್ರೆ ಈ ಅಧ್ಯಾಯದಲ್ಲಿ ನಾವು ಶ್ರದ್ಧೆ ಇಟ್ಕೊಂಡ್ ಮಾಡಿದ್ರೆ ಹೇಗಿರುತ್ತೆ, ಯಾವ ರೀತಿ ಶ್ರದ್ಧೆ ಇಟ್ಕೊಂಡ್ರೆ ಹೇಗಿರುತ್ತೆ ಎಲ್ಲವನ್ನೂ ತಿಳಿಸಿ ಕೃಷ್ಣ ನಮ್ಗೆ ಕೊಟ್ಟಿದ್ದಾರೆ. ಇದನ್ನ ಶ್ರೀಲ ಪ್ರಭುಪಾದರು ನಮ್ಗೆ ಅವರ ಒಂದು ಮಾರ್ಗದರ್ಶನದಿಂದ ನಮ್ಗೊಂದು ಪ್ಯಾಕೇಜ್ ಮಾಡಿ ನಮ್ಗೆ ಇಸ್ಕಾನ್ ಸಂಸ್ಥೆಯನ್ನ ಕೊಟ್ಟಿದ್ದಾರೆ. ಶ್ರೀಲ ಪ್ರಭುಪಾದರ ಮಾರ್ಗದರ್ಶನವನ್ನ ಕೊಟ್ಟಿದ್ದಾರೆ. ಅವರ ಶಿಷ್ಯರಿಂದ, ಅವರ ಒಂದು ಭಕ್ತರಿಂದ, ಅವರ ಒಂದು ಅನುಯಾಯಿಗಳಿಂದ, ಅವರ ಒಂದು ರೆಪ್ರೆಸೆಂಟೇಟಿವ್ ಅಂತ ಹೇಳ್ತಾರೆ, ಹ್ಮ್ ಅವರ ಒಂದು ಪ್ರತಿನಿಧಿಗಳಿಂದ ನಮ್ಗೆ ಇಷ್ಟೆಲ್ಲ ಅನುಕೂಲವನ್ನ ಕೊಟ್ಟಿದ್ದಾರೆ. ಈ ಇದನ್ನ ಉಪಯೋಗಿಸ್ಕೊಂಡು ಯಾರೆಲ್ಲ ನಾವು ಕೃಷ್ಣ ಪ್ರಜ್ಞೆಯನ್ನ ನೇರವಾಗಿ ಶ್ರದ್ಧೆಯಿಂದ ಮಾಡ್ತೀವಿ, ಖಂಡಿತವಾಗೂ ನಾವು ಫಲವನ್ನ ಪಡೆದೇ ಪಡಿತೀವಿ. ಕೃಷ್ಣನ ಭಕ್ತರಾಗಿ ನಾವು ಈ ಒಂದು ಈ ದುಃಖಾಲಯಂ ಅಶಾಶ್ವತಮಿಂದ ಸುಖಾಲಯಂ ಶಾಶ್ವತಂಗೆ ನಾವು ಟ್ರಾನ್ಸ್ಫರ್ ಆಗ್ತೀವಿ, ಇಲ್ಲಿಂದ ಅಲ್ಲಿಗೆ ಹೋಗ್ತೀವಿ. ಅಂದ್ರೆ ಗೋಲೋಕ ವೃಂದಾವನವನ್ನ ತಲುಪ್ತೀವಿ. ನೂರಕ್ಕೆ ನೂರು ಗ್ಯಾರಂಟಿ ಇದು ಇದರ ಶ್ರೀಲ ಪ್ರಭುಪಾದ ಹೇಳ್ತಾರೆ. ಹರೇ ಕೃಷ್ಣ. ಇವತ್ತು ಸ್ವಲ್ಪ ಸಮಯ ಜಾಸ್ತಿ ತಗೊಂಡೆ, ದಯವಿಟ್ಟು ಕ್ಷಮಿಸ್ಬೇಕು.